ಆತ್ಮೀಯ ರೈತ ಬಾಂಧವರೇ, ಎಲ್ರಿಗೂ ನಮಸ್ಕಾರ ಮತ್ತು ತಮಗೆಲ್ರಿಗೂ ಕೂಡ ಇಂದಿನ ಕೃಷಿ ದರ್ಶನದ ನೇರ ಫೋನಿನ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ತಮಗೆಲ್ರಿಗೂ ತಿಳಿದಿರುವ ಹಾಗೆ ನಮ್ಮ ರಾಜ್ಯಕ್ಕೆ ಈಗಾಗಲೇ ಮುಂಗಾರು ಪ್ರವೇಶವಾಗಿದೆ. ಬಹುತೇಕ ರಾಜ್ಯಾದ್ಯಂತ ಉತ್ತಮವಾದಂತಹ ಮಳೆಯಾಗ್ತಾ ಇದೆ ಮತ್ತು ಅದಕ್ಕೆ ಅನುಗುಣವಾಗಿ ನಮ್ಮ ರೈತರಲ್ಲಿ ಕೃಷಿ ಚಟುವಟಿಕೆಗಳು ಕೂಡ ಗರಿಗೆದರಿದೆ ಮತ್ತು ಎಲ್ಲ ರೈತರು ಕೂಡ ಬಿತ್ತನೆಗೆ ಸಜ್ಜಾಗ್ತಾ ಇದ್ದಾರೆ. ಹೊಸ ಹೊಸ ಭರವಸೆಯೊಂದಿಗೆ ಬಿತ್ತನೆಗೆ ಸಜ್ಜಾಗ್ತಾ ಇದ್ದಾರೆ. ಇಂಥ ಒಂದು ಈ ಇವತ್ತಿನ ಈ ಸಂದರ್ಭದಲ್ಲಿ ನಮ್ಮ ರೈತರ ಭರವಸೆಗಳಿಗೆ ಇನ್ನಷ್ಟು ಬಲವನ್ನು ತುಂಬುವ ಪ್ರಯತ್ನವಾಗಿ ಬಿತ್ತನೆ ಪೂರ್ವದಲ್ಲಿ ಮಾಡ್ತಕ್ಕಂಥ ಬೀಜೋಪಚಾರಗಳು ಮತ್ತು ಅದರಿಂದ ರೈತರಿಗಾಗ್ತಕ್ಕಂಥ ಅನುಕೂಲಗಳ ಕುರಿತಾಗಿ ಹೆಚ್ಚಿನ ಚರ್ಚೆಯನ್ನು ಈ ದಿನದ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಹಮ್ಮಿಕೊಳ್ಳಲಾಗಿದೆ. ನಮ್ಮ ರೈತ ಬಾಂಧವರಿಗೆ ಬಿತ್ತನೆ ಪೂರ್ವದಲ್ಲಿ ಮಾಡ್ತಕ್ಕಂಥ ಬೀಜೋಪಚಾರದ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನು ಕೊಡೋದಕ್ಕೋಸ್ಕರ ಡಾಕ್ಟರ್ ಪಿ ವೆಂಕಪ್ಪನವರು ಈ ದಿವಸ ನಮ್ಮ ಈ ಒಂದು ನೇರ ಫೋನಿನ ಕಾರ್ಯಕ್ರಮದಲ್ಲಿ ಇದ್ದಾರೆ. ಪ್ರಸ್ತುತ ಡಾಕ್ಟರ್ ಪಿ ವೆಂಕಪ್ಪನವರು ಕೃಷಿ ವಿಶ್ವವಿದ್ಯಾಲಯದ ಜಿ ಕೆ ವಿ ಕೆ ಆವರಣದಲ್ಲಿ ಇರುವಂತಹ ರೈತ ತರಬೇತಿ ಸಂಸ್ಥೆಯಲ್ಲಿ ಸಹ ಪ್ರಾಧ್ಯಾಪಕರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಮೂಲತಃ ಡಾಕ್ಟರ್ ಪಿ ವೆಂಕಪ್ಪನವರು ಬೀಜ ವಿಜ್ಞಾನಿಗಳು, ಸಾಕಷ್ಟು ಪರಿಣಿತಿಯನ್ನು ಬೀಜ ವಿಜ್ಞಾನ ವಿಭಾಗದಲ್ಲಿ ಪಡೆದಂಥವ್ರು. ಹೆಚ್ಚಿನ ಒಂದು ಮಾಹಿತಿಯನ್ನು ಈ ನಮ್ಮ ಈ ದಿನದ ನೇರ ಫೋನಿನ ಕಾರ್ಯಕ್ರಮದಲ್ಲಿ ಮಾಡಿಕೊಡಲಿದ್ದಾರೆ. ನಮ್ಮ ರೈತರು ಮಾಡಬೇಕಾಗಿದ್ದಷ್ಟೇ, ನಿಮಗೇನಾದರೂ ಇದರ ಕುರಿತಾಗಿ, ಈ ಬೀಜೋಪಚಾರದ ಕುರಿತಾಗಿ ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ ನೀವು ಕೂಡ ನಮ್ಮ ದೂರವಾಣಿ ಸಂಖ್ಯೆಗಳಿಗೆ ಕರೆ ಮಾಡುವ ಮೂಲಕ ನೇರವಾಗಿ ನಮ್ಮೊಂದಿಗೆ ಚರ್ಚೆಯಲ್ಲಿ ಭಾಗವಹಿಸ್ಬೋದು. ನಮ್ಮ ದೂರವಾಣಿ ಸಂಖ್ಯೆಗಳು ತಮಗೆಲ್ರಿಗೂ ಗೊತ್ತಿರುವಂಥದ್ದೇ, ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ಐದು ನಾಲ್ಕು ಎರಡು ಐದು ಒಂಬತ್ತು ಒಂಬತ್ತು ಇದು ಒಂದು ದೂರವಾಣಿ ಸಂಖ್ಯೆ. ಮತ್ತೊಂದು ದೂರವಾಣಿ ಸಂಖ್ಯೆ ಇದೆ ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ಐದು ನಾಲ್ಕು ಎರಡು ಆರು ಒಂಬತ್ತು ಒಂಬತ್ತು. ಈ ಎರಡು ದೂರವಾಣಿ ಸಂಖ್ಯೆಗಳನ್ನು ನಿಮ್ಮ ಟಿ ವಿಯ ಪರದೆಯ ಮೇಲೂ ಕೂಡ ನಾವು ಬಿತ್ತರ ಮಾಡಲಿದ್ದೇವೆ. ತಾವು ಕರೆ ಮಾಡುವ ಮೂಲಕ ನಮ್ಮೊಂದಿಗೆ ನೇರವಾಗಿ ಚರ್ಚೆಯಲ್ಲಿ ಭಾಗವಹಿಸ್ಬೋದು. ಸಾಧ್ಯವಾದಷ್ಟು ತಮ್ಮ ಪ್ರಶ್ನೆಗಳು ಸಂಕ್ಷಿಪ್ತವಾಗಿರಲಿ ಮತ್ತು ಇಂದಿನ ಚರ್ಚೆಯ ವಿಷಯಕ್ಕೆ ಸಂಬಂಧಪಟ್ಟಂತಿರಲಿ. ಆತ್ಮೀಯ ರೈತ ಬಾಂಧವರೇ ಹಾಗೂ Chandana Vahini ಎಲ್ಲ ವೀಕ್ಷಕರೇ, ನಿಮ್ಮೆಲ್ಲರ ಪರವಾಗಿ ನಾನು ಡಾಕ್ಟರ್ ಪಿ ವೆಂಕಪ್ಪನವರನ್ನು ಈ ದಿನದ ನೇರ ಫೋನಿನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಸರ್, ಈಗ ಬಿತ್ತನೆ ಕಾರ್ಯ ಭರದಿಂದ ಸಾಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ರೈತರಿಗೆ ಈ ಬೀಜೋಪಚಾರ ಅಂದರೆ ಏನು, ಇದರ ಕುರಿತಾಗಿ ಒಂದಷ್ಟು ವಿವರವಾದ ಮಾಹಿತಿಯನ್ನು ನಮ್ಮ ರೈತರಿಗೆ ಕೊಡ್ಬೋದಾ ತಾವು?
ಪ್ರಮುಖವಾದಂಥ ಬಿತ್ತನೆ ಬೀಜ ಒಂದು ಅತ್ಯುತ್ತಮವಾದಂಥ ಪರಿಕರ. ಸುಬೀಜೆ ಸುಕ್ಷೇತ್ರೆ ಜಯತೆ ಸಂಪದ್ಯತೆ ಎಂಬುವಂಥ ಒಂದು ವೇದಘೋಷ.
ಹ್ಞೂ
ಸುಬೀಜ ಅಂತ ಅಂದರೆ ಉತ್ತಮವಾದಂಥ ಬೀಜ, ಸದೃಢವಾದಂಥ ಬೀಜ, ಆರೋಗ್ಯವಂತ ಬೀಜ, ಏಕತಳಿಯ ಪರಿಶುದ್ಧವಾದಂಥ ಆನುವಂಶಿಕ ಶುದ್ಧತೆ ಮತ್ತು ಭೌತಿಕ ಶುದ್ಧತೆ ಇರತಕ್ಕಂಥ ಒಂದು ಬೀಜ ಸಾಮಗ್ರಿ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಬೀಜದಂತೆ ಬೆಳೆ ಮತ್ತು ಬೀಜದಂತೆ ಬೆಳೆ ಎಂದಾಗ ಬೀಜ ತಯಾರಿ ಮುಖ್ಯವಾಗುತ್ತದೆ. ಬೀಜೋಪಚಾರ ಅಂತ ಅಂದರೆ ಬೀಜಕ್ಕೆ ಉಪಚಾರ. ಬೀಜ ಸಾಮಗ್ರಿಯನ್ನು ಸರ್ವಾಂಗೀಣ ರೀತಿಯಲ್ಲಿ ಸದೃಢಗೊಳಿಸುವ ದೃಷ್ಟಿಯಿಂದ ಮಾಡ್ತಕ್ಕಂಥ ಮೌಲ್ಯವರ್ಧನೆ ಅಂದರೆ ಬೀಜದ ಶಾರೀರಿಕವಾದಂಥ ಸಂಪೂರ್ಣ ಶಕ್ತಿವರ್ಧನೆಯ ಕಾರ್ಯ ಅಂತ ಅಂದರೆ ಬೀಜೋಪಚಾರ ಅನ್ನಿಸ್ಕೊಳ್ಳುತ್ತೆ. ಇದರ ಮಹತ್ವ ಅಂತ ಅಂದರೆ ಇಂತಹ ಒಂದು
ಹ್ಞೂ ಹೇಳಿ ಹೇಳಿ.
ಇದರ ಮಹತ್ವವಾಗಿ ಬೀಜೋಪಚಾರದ ಮಹತ್ವ ಅಂತ ಅಂದರೆ ಒಂದು ಕೃಷಿ ಉತ್ಪಾದನೆಯಲ್ಲಿ ಬಳಸುವಂತಹ ಎಲ್ಲ ಸಂಪನ್ಮೂಲಗಳು, ಭೂಮಿ ಇರ್ಬೋದು, ನೀರಿರ್ಬೋದು, ಗೊಬ್ಬರ ಇರ್ಬೋದು ಮತ್ತು ಸಸ್ಯ ಸಂರಕ್ಷಣೆಗೆ ಬಳಸ್ತಕ್ಕಂತಹ ರೋಗ ರುಜಿನಗಳನ್ನು ತಡೆಗಟ್ಟುವ ದೃಷ್ಟಿಯಿಂದ ಮಾಡ್ತಕ್ಕಂಥ ಒಂದು ಸಿಂಪರಣೆ ಇರ್ತಕ್ಕಂಥದ್ದು ರೋಗ ನಿವಾರಣೆಗೆ, ಈ ಎಲ್ಲ ಕಟಾವಿಗೆ ಸಂಬಂಧಪಟ್ಟಂಥ ಆಳುಕಾಳಿನ ಖರ್ಚು, ಎಲ್ಲ ಸಂಪನ್ಮೂಲಗಳಿಗೆ ಒದಗಿಸಬೇಕಾದಂತಹ ಎಲ್ಲ ಒಂದು ಹೂಡಿಕೆಯ ವೆಚ್ಚಕ್ಕೆ ಹೋಲಿಸಿದಾಗ ಬೀಜ ಸಾಮಗ್ರಿಗೆ ಮಾಡ್ತಕ್ಕಂಥ ಹೂಡಿಕೆಯ ವೆಚ್ಚ ಅತ್ಯಂತ ಕಡಿಮೆ. ಯಾಕೆ ಅಂತಂದರೆ ಬೀಜ ಸಾಮಗ್ರಿ ಅಲ್ಪ ಅಲ್ಪ ಪ್ರಮಾಣದ್ದು, ಅತ್ಯಲ್ಪ ಪ್ರಮಾಣದ್ದಾಗಿರೋದ್ರಿಂದ ಇದರಿಂದ ನಾವು ನಿರೀಕ್ಷೆ ಮಾಡ್ತೀವಿ ಏನಂತಂದರೆ ಹೆಚ್ಚಿನ ಉತ್ಪಾದನೆ ಮತ್ತು ಉತ್ಪಾದಕತೆಯನ್ನು ನಾವು ನಿರೀಕ್ಷೆ ಮಾಡ್ತೀವಿ. ಯಾಕೆಂದರೆ ರೈತನಿಗೆ ಇದರಿಂದ ಬರ್ತಕ್ಕಂತಹ ಆರ್ಥಿಕ ಲಾಭ ಬಹಳ ಮುಖ್ಯವಾಗುತ್ತೆ. ಹಾಗಾಗಿ ಬೀಜೋಪಚಾರ ಒಂದು ಆಧುನಿಕ ಕೃಷಿ ಜಗತ್ತಿನಲ್ಲಿ ಅತ್ಯಂತ ಪ್ರಮುಖ ಸ್ಥಾನವನ್ನು ಪಡೆದುಕೊಂಡಿದೆ.
ಇನ್ನು ತಾವು ಹೇಳ್ತಾ ಇದ್ದೀರಿ ಇದರ ಮಹತ್ವ ಕುರಿತಾಗಿ. ಇನ್ನು ಈ ಬೀಜೋಪಚಾರ ಮಾಡೋದ್ರಿಂದ ರೈತರು ಯಾವೆಲ್ಲ ರೀತಿಯ ಅನುಕೂಲಗಳನ್ನು ಪಡೆದುಕೊಳ್ಬಹುದು?
ಈ ಬೀಜಕ್ಕೆ ಒದಗಿಸ್ತಕ್ಕಂಥ ಎಲ್ಲ ಉಪಚಾರ ಉಪಚಾರಗಳಿಂದ ಪ್ರಾಥಮಿಕವಾಗಿ ಆ ಭೌತಿಕ ಶರೀರದ ಬೀಜ ಭೌತಿಕ ಶರೀರದ ಗಾತ್ರ ಮತ್ತು ಬಣ್ಣ ಬದಲಾಗುತ್ತೆ. ಬಣ್ಣ, ಆಕಾರ, ಗಾತ್ರ ಬದಲಾಗೋದ್ರಿಂದ ನಾವು ಬಿತ್ತನೆಯ ಸಂದರ್ಭಕ್ಕೆ ಅಂತರಗಳು, ಗಿಡದಿಂದ ಗಿಡಕ್ಕೆ ಕೊಡ್ತಕ್ಕಂಥ ಅಂತರ ಇರ್ಬೋದು ಅಥವಾ ಬೀಜದಿಂದ ಬೀಜಕ್ಕೆ ಕೊಡ್ತಕ್ಕಂಥ ಅಂತರ ಇರ್ಬೋದು, ಶಿಫಾರಸು ಮಾಡಿದ ಅಂತರದಲ್ಲಿ ಸ್ಪಷ್ಟವಾಗಿ ಬೀಜಗಳನ್ನು ನಾಟಿ ಮಾಡೋದಕ್ಕೆ ಅಥವಾ ಬಿತ್ತನೆ ಮಾಡೋದಕ್ಕೆ ಸಾಧ್ಯ.
ಅಂದರೆ ಬೀಜೋಪಚಾರ ಮಾಡುವುದರಿಂದ, ಅಂದರೆ ಅದರ ಗಾತ್ರದಲ್ಲಾಗೋ ಬದಲಾವಣೆಗಳಿಂದಾಗಿ ಸರಿಯಾದ ಅಂತರವನ್ನು ಕಾಯ್ದುಕೊಂಡು.
ಬೀಜೋಪಚಾರ ಮಾಡೋದ್ರಿಂದ ಸರಿಯಾದ ಅಂತರದಲ್ಲಿ ನಾವು ಈ ಯಾಂತ್ರಿಕವಾಗಿ ಬಿತ್ತನೆ ಮಾಡಲಿ ಅಥವಾ ಮನುಷ್ಯನ ಕೈಯಿಂದ ಬಿತ್ತನೆ ಮಾಡಲಿ, ಅದನ್ನು ಸರಿಯಾದ ಅಂತರದಲ್ಲಿ ಬಿತ್ತನೆ ಮಾಡೋದ್ರಿಂದ ನಮಗೆ ನಿರೀಕ್ಷೆ ಮಾಡಿದಂಥ ಅಪೇಕ್ಷಿತ ಸಸ್ಯ ಸಂಪನ್ಮೂಲ ದೊರೆಯುತ್ತೆ. ಗಿಡಗಳಾಗಿ ಸಸ್ಯ ಸಂಪನ್ಮೂಲ ಮತ್ತು ಸಸ್ಯಗಳ ಸಂಖ್ಯೆ ಒದಗಿ ಬರುತ್ತೆ. ಎರಡನೇದು ಅಂತಂದರೆ ಭಾಳ ಮುಖ್ಯವಾಗಿ ಬೀಜೋಪಚಾರದಲ್ಲಿ ಬಳಸ್ತಕ್ಕಂಥ ಕೀಟನಾಶಕಗಳು ಮತ್ತು ಶಿಲೀಂಧ್ರನಾಶಕಗಳು ಮತ್ತು ಚೋದಕಗಳು, ಇವುಗಳಿಂದಾಗಿ ರೋಗವನ್ನು ತಡೆಗಟ್ಟಬಹುದು. ಅಂದರೆ ಬೀಜಜನ್ಯ ರೋಗಗಳು ಮತ್ತು ಕೀಟಜನ್ಯ ರೋಗಗಳು ಹಾಗೂ ಮಣ್ಣಿನಿಂದ ಬರತಕ್ಕಂಥ ರೋಗಗಳು ಮತ್ತು ನೀರಿನಿಂದ ಬರತಕ್ಕಂಥ ರೋಗಗಳನ್ನು ನಾವು ಯಶಸ್ವಿಯಾಗಿ ಬೀಜಾಂಕುರದಿಂದ ಮೊಳಕೆಯಾಗಿ ಸಸಿಗಳಾಗೋವರೆಗೆ ನಾವು ಯಶಸ್ವಿಯಾಗಿ ಒಂದು ರೋಗಗಳನ್ನು ಮತ್ತು ರೋಗ ರುಜಿನಗಳನ್ನು ತಡೆಗಟ್ಟಬಹುದು. ಇದು ಎರಡನೇ ಉಪಯೋಗ ಆಗ್ತಕ್ಕಂಥದ್ದು.
ಅನುಕೂಲ
ಇನ್ನೊಂದು, ಈ ಒಂದು ಬೀಜೋಪಚಾರವನ್ನು ಕೊಡೋ ದೃಷ್ಟಿಯಿಂದ ನಾವು ಕೊಡುವ ಒಂದು ಕಾರ್ಯದಿಂದಾಗಿ ನೈಜವಾಗಿ ಬೀಜ ಮೊಳಕೆ, ಬೀಜಾಂಕುರ ಮತ್ತು ಸಸ್ಯ ಬೆಳವಣಿಗೆ ಯಾವ ಒಂದು ಕಾಲಾವಧಿನಲ್ಲಾಗುತ್ತೆ, ಬೀಜೋಪಚಾರ ಕೊಟ್ಟ ನಂತರ ಇವುಗಳ ಎಲ್ಲ ವೇಗ ಉಲ್ ವರ್ಧಿಸುತ್ತದೆ. ಅಂದರೆ speed of germination, speed of emergence and speed in seedling growth ಅಂತ ಹೇಳ್ತೀವಿ ನಾವು. ಇದೆಲ್ಲವೂ ಸ್ಪೀಡ್ ವೇಗಗೊಳ್ಳುತ್ತೆ. ಮೂವತ್ತು ದಿವಸಕ್ಕೆ ಬರಬೇಕಾದಂಥ ಮೊಳಕೆ ಇಪ್ಪತ್ತೈದು ದಿವಸಕ್ಕೆ ಬರ್ತಕ್ಕಂಥದ್ದು, ವೇಗ ಹೆಚ್ಚಿಸಿಕೊಳ್ತದೆ ಬೀಜೋಪಚಾರದಿಂದ. ಮತ್ತು ಈ ಉಪಚಾರ ಇಲ್ಲದೇ ಇರತಕ್ಕಂಥ ಸಂದರ್ಭಗಳಲ್ಲಿ ಆಗ್ತಕ್ಕಂಥ ಸಸ್ಯಗಳ ಸಂಖ್ಯೆ ಇರ್ಬೋದು ಅಥವಾ ರೋಗ ರುಜಿನಗಳನ್ನು ಯಶಸ್ವಿಯಾಗಿ ತಡೆಗಟ್ಟಬೋದು ಮತ್ತು ಘನತರವಾದಂಥ ಸಸ್ಯ ಸಮೂಹವನ್ನು ನಾವು ಪಡ್ಕೋಬೋದು. ಹೆಚ್ಚಿನ ಒಂದು ಸಸ್ಯ ಸಮೂಹವನ್ನು ಪಡೆಯೋದು ಮೊಟ್ಟ ಮೊದಲ ಗುರಿಯಾಗಿರಬೇಕು ರೈತನಿಗೆ. ಸೊ ಈ ಬೀಜೋಪಚಾರದಿಂದ ಗರಿಷ್ಠ ಮಟ್ಟದ ಸಸ್ಯ ಸಂಖ್ಯೆಯನ್ನು ನಾವು ನಿರ್ದಿಷ್ಟ ವಿಸ್ತೀರ್ಣದಲ್ಲಿ ಬಿತ್ತನೆಯ ನಂತರ ಪಡೆಯೋದ್ರಿಂದ ನಾವು ಅಪೇಕ್ಷಿತ ಹಾಗೂ ನಿರೀಕ್ಷಿತವಾದಂಥ ಇಳುವರಿಯನ್ನು ಸಾಧಿಸ್ಬೋದು.
ಅಂದರೆ
ಅಂದರೆ ಈ ಬೀಜೋಪಚಾರದಿಂದ ನಾವು ಘನತರವಾದ ಸಸ್ಯ ಸಮೂಹವನ್ನು ಹೊಂದಬಹುದು. ನಾವು we can produce elite seedlings ಅಂತ ಹೇಳ್ತೀವಿ ಇದನ್ನು. ಅದನ್ನೇ ಘನತರವಾದ ಸಸ್ಯ ಸಮೂಹವನ್ನು ಬೀಜೋಪಚಾರದಿಂದ ಸಾಧಿಸಬಹುದಾಗಿದೆ. ಇವಿಷ್ಟು ಬೀಜೋಪಚಾರದಿಂದ ಆಗ್ತಕ್ಕಂಥ ಪ್ರಮುಖ ಉಪಯೋಗಗಳು, ಪ್ರಮುಖ ಉಪಯೋಗ
ಪ್ರಮುಖವಾದಂಥ ಉಪಯೋಗಗಳು ಅಂತಂದರೆ ತುಂಬ ಕಡಿಮೆ ವೆಚ್ಚದಲ್ಲಿ, ಕಡಿಮೆ ಸಮಯದಲ್ಲಿ ಮತ್ತು ಕಡಿಮೆ ಶ್ರಮದಲ್ಲಿ ಈ ಹೆಚ್ಚಿನ ಪ್ರಮಾಣದ ಲಾಭಗಳನ್ನು ನಮ್ಮ ರೈತರು ಪಡ್ಕೊಳ್ಬೋದು ಇದರ ಬೀಜೋಪಚಾರ ಮಾಡೋದ್ರಿಂದ.
ಪಡ್ಕೋಬೋದು ಬೀಜೋಪಚಾರ ಮಾಡೋದು. ಇದು ಬಿತ್ತನೆ ಪೂರ್ವದ ಬೀಜೋಪಚಾರ.
ಇಲ್ಲಿ ಬಿತ್ತನೆ ಬೀಜದಲ್ಲಿ
ಬೀಜೋಪಚಾರನ ಹಲವು ಹಂತಗಳಲ್ಲಿ ಮಾಡಬೇಕಾಗತ್ತೆ. ಬೀಜ ಸಂಗ್ರಹಣೆ ಮತ್ತು ಸಂರಕ್ಷಣೆ ಮಾಡೋದ್ರಿಂದ ಮತ್ತು ಮಧ್ಯಂತರ ಸಂಗ್ರಹಣಾವಧಿನಲ್ಲಿ ನಾವು ಬೀಜೋಪಚಾರ ಮಾಡ್ತಕ್ಕಂಥದ್ದು ಬೇರೆ ಬೇರೆ ಉದ್ದೇಶಗಳು. ಆದರೆ ಬಿತ್ತನೆ ಪೂರ್ವದಲ್ಲಿ ಮಾಡ್ತಕ್ಕಂಥ ಬೀಜೋಪಚಾರದಿಂದ ನಾವು ಯಶಸ್ವಿಯಾಗಿ ಅಧಿಕ ಬೀಜಾಂಕುರ, ಅಧಿಕ ಮೊಳಕೆ ಮತ್ತು ಅಧಿಕ ಸಂಖ್ಯೆಯ ಸಂಖ್ಯೆಯಲ್ಲಿ ಆರೋಗ್ಯವಂತ ಸದೃಢವಾದಂಥ ಸಸಿಗಳನ್ನು ಪಡೆಯಬಹುದು. ಇದು ಮೊಟ್ಟ ಮೊದಲ ಗುರಿಯಾಗಿರುತ್ತೆ.
ಇಲ್ಲಿ ನಮ್ಮ ರೈತರಲ್ಲಿ ಇನ್ನೊಂದು ಭಾವನೆ ಇದೆ, ಏನಂತಂದರೆ ಉದಾಹರಣೆಗೆ ಏನು ಈ ಬೀಜ ವಿತರಣಾ ಸಂಸ್ಥೆಗಳಿದೆ, ನಮ್ಮ ವಿಶ್ವವಿದ್ಯಾಲಯಗಳಿರ್ಬೋದು, ಕೃಷಿ ಇಲಾಖೆಗಳಿರ್ಬೋದು, ಈ ಬೀಜ ವಿತರಣಾ ಸಂಸ್ಥೆಗಳಿಂದ ಬೀಜಗಳನ್ನು ವಿತರಣೆ ಮಾಡುವಾಗಲೇ ಆ ಬೀಜಗಳಿಗೆ ಸಾಕಷ್ಟು ಪ್ರಮಾಣದ ರಾಸಾಯನಿಕ ವಸ್ತುಗಳನ್ನು ಬಳಸಿರ್ತಾರೆ. ಅಂದರೆ ಆಲ್ರೆಡಿ ಅದಕ್ಕೆ ಒಂದು ಬೀಜೋಪಚಾರ ಆಗಿರುತ್ತೆ. ಈಗ ಬಿತ್ತನೆ ಮಾಡುವಾಗ ಅದನ್ನು ಕೊಂಡು ತಂದ ಮೇಲೆ ಮತ್ತೊಂದು ಸಲ ಬೀಜೋಪಚಾರ ಮಾಡೋ ಅವಶ್ಯಕತೆ ಇದೆಯಾ ಅನ್ನೋದೊಂದು ಪ್ರಶ್ನೆ ಇದೆ.
ಆ ಬೀಜೋಪಚಾರ ಮಾಡಿರ್ತಕ್ಕಂಥದ್ದು ಬೀಜ ಸಂಸ್ಕರಣೆಯ ನಂತರ, ಬೀಜ ಸಂಸ್ಕರಣೆಯ ನಂತರದ ದಿನದಿಂದ ಹಿಡಿದು ಬೀಜ ವಿತರಣೆಯಾಗಿ ಬೀಜ ಬೀಜ ಸೋಯಿಂಗ್ ಮಾಡ್ತೀವಲ್ಲ ನಾವು, ಬಿತ್ತನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹಲವಾರು ದಿನಗಳು ಕಳೆದು ಹೋಗ್ತವೆ. ಒಂದು ತಿಂಗಳಾಗ್ಬೋದು, ಎರಡು ತಿಂಗಳಾಗ್ಬೋದು. ಪ್ರಾಥಮಿಕವಾಗಿ ಮಾಡಿರ್ತಕ್ಕಂಥ ಬೀಜೋಪಚಾರ ಅದು ಪುಡಿಯ ರೂಪದಲ್ಲಿರುತ್ತೆ.
ಹಾಂ
ಆ ಪುಡಿಯ ರೂಪದಲ್ಲಿ ಬೀಜದ ಮೇಲ್ಮೈ ಇರ್ತಕ್ಕಂಥ ಬೀಜೋಪಚಾರದ ಪುಡಿ ಆ ಆ ದಿನಗಳಲ್ಲಿ ಅದು ಕೆಳಗೆ ಬೀಳುವಂಥ, ನಶಿಸಿ ಹೋಗ್ತಕ್ಕಂಥ ಸಾಧ್ಯತೆಗಳಿರ್ತವೆ. ಹಾಗಾಗಿ ಆ ಮೌಲ್ಯ ಏನಿರುತ್ತೆ, ಬೀಜೋಪಚಾರದ ಮೌಲ್ಯ ಕುಸಿ ಕುಸಿತ ಆಗಿರುತ್ತೆ ಇಲ್ಲಿಗೆ ನಾವು ಬಿತ್ತನೆಯ ಅವಧಿಗೆ. ಹಾಗಾಗಿ ಬಿತ್ತನೆಯ ದಿನದಲ್ಲಿ, ಬಿತ್ತನೆಯ ಪೂರ್ವದಲ್ಲಿ ಬೀಜೋಪಚಾರ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ, ತುಂಬ ಅವಶ್ಯಕತೆ ಇದೆ.
ಹ್ಞೂ ತುಂಬ ಅವಶ್ಯಕತೆ ಇದೆ.
ಅದರಿಂದ ನಾವು ಯಾವುದೇ ಅಡ್ಡ ಪರಿಣಾಮಗಳು ಸಹ ಇರೋದಿಲ್ಲ. ಈಗ ಬೀಜೋಪಚಾರ ರಾಸಾಯನಿಕ ಶಿಲೀಂಧ್ರನಾಶಕಗಳನ್ನು ಮಾಡಿ ಉಪಚಾರ ಮಾಡಿ ಬೀಜೋಪಚಾರ ಮಾಡಿರ್ತಾರೆ. ಹೇಗಪ್ಪ ಇದನ್ನು ಮತ್ತೆ ನಾವು ಬೀಜೋಪಚಾರ ಮಾಡ್ತಕ್ಕಂಥದ್ದು ಅಂತ. ಆ ಅಂತರ ಆದ ನಂತರ ಇಲಾಖೆಗಳಿಂದ ಅಥವಾ ಕೆಲವು ನಿರ್ದಿಷ್ಟ ಸಂಸ್ಥೆಗಳಿಂದ ಬೀಜ ವಿತರಣೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಮತ್ತೊಮ್ಮೆ ಜೈವಿಕ ಜೀವಾಣು ಗೊಬ್ಬರಗಳನ್ನು ಅವರು ಒದಗಿಸ್ತಾ ಇದ್ದಾರೆ ಈಗ ಇತ್ತೀಚಿನ ಕಾರ್ಯ ಕಾರ್ಯಕ್ರಮಗಳಲ್ಲಿ. ಹಾಗಾಗಿ ಅವುಗಳನ್ನು ಸಹ ಲೇಪನ ಮಾಡೋದು ಅಥವಾ ಬೀಜೋಪಚಾರ ಮಾಡೋದ್ರಿಂದ ಯಾವುದೇ ಅಡ್ಡ ಪರಿಣಾಮಗಳಿಲ್ಲದೆ, ನಾನು ಮೊದಲೇ ತಿಳಿಸಿದ ಹಾಗೆ ಅಧಿಕ ಬೀಜಾಂಕುರ ಮತ್ತು ಅಧಿಕ ಮೊಳಕೆ, ಅಧಿಕ ಸಂಖ್ಯೆಯ ಸಸಿಗಳನ್ನು ಪಡ್ಕೋಬಹುದು.
ಇನ್ನು ಬೀಜೋಪಚಾರಕ್ಕೆ ಬಳಸ್ತಕ್ಕಂಥ ಪ್ರಮುಖವಾದಂತಹ ಸಾಮಗ್ರಿಗಳು, ಪರಿಕರಗಳು ಯಾವ್ಯಾವು ಬೇಕಾಗ್ತಾ ಇರೋದನ್ನು ರೈತರಿಗೊಂದಷ್ಟು ಮಾಹಿತಿ ಕೊಡಿ.
ಈ ಸಾಮಗ್ರಿ ಅಂದರೆ ಬೀಜ ಸಾಮಗ್ರಿ ಅಂದರೆ ಪ್ರಪ್ರಥಮವಾಗಿ ನಾವು ಅಧಿಕೃತ ಮೂಲದಿಂದ ಪ್ರಮಾಣಿತ ಬೀಜಗಳನ್ನು ಪಡೆದುಕೋಬೇಕಾಗುತ್ತೆ. ಅಂತ ಅಂದರೆ ಬೀಜ ವರ್ಗಗಳು ಅಂತ ಕರಿತೀವಿ ನಾವು. ತಳಿವರ್ಧಕ ಬೀಜಗಳು ಮತ್ತು ಮೂಲಾಧಾರದ ಪಜ್ ಬೀಜಗಳು ಮತ್ತು ಪ್ರಾಮಾಣಿತ ಬೀಜಗಳು ಅಂತೇಳಿ ನಾವು ಪಡ್ಕೊಳ್ತೀವಿ.
ಅಂದರೆ ಇದೆಲ್ಲ ಬೀಜಗಳ ವರ್ಗಗಳು, ಬಿತ್ತನೆ ಬೀಜದ ವಿವಿಧ
ವರ್ಗಗಳು ವೈಜ್ಞಾನಿಕವಾಗಿ ಬೆಳೆದ ಬೀಜ ಬೆಳೆಯಿಂದ ಬೆಳೆದಂಥ ಬೀಜ ಸಾಮಗ್ರಿ ಆಗಿರುತ್ತೆ. ಸೊ ಇಂಥದನ್ನು ಅಧಿಕೃತ ಮೂಲದಿಂದ ಬೀಜ ಸಾಮಗ್ರಿಯನ್ನು ಪಡ್ಕೊಳ್ತಕ್ಕಂಥದ್ದು ಒಂದು.
ಮೊದಲನೆಯದು
ಇನ್ನೊಂದು ಬೀಜ ಬೀಜೋಪಚಾರ ಮಾಡ್ತಕ್ಕಂಥ ಸ್ಥಳ ಮತ್ತು ಬೀಜೋಪಚಾರ ಮಾಡ್ತಕ್ಕಂಥ ಸ್ಥಳ ಬಹಳ ಅಚ್ಚುಕಟ್ಟಾಗಿದ್ದು ಮತ್ತು ಸಮತಟ್ಟಾಗಿರ್ತಕ್ಕಂಥದ್ದು ಬಹಳ ಮುಖ್ಯ, ಶುಚಿಯಾಗಿರಬೇಕು.
ಶುಚಿಯಾಗಿರಬೇಕಾಗತ್ತೆ.
ಆಮೇಲಿಂದ ಬಳಸ್ತಕ್ಕಂಥ ರಾಸಾಯನಿಕಗಳು ಕೀಟ ನಿರೋಧಕವಾಗಿ ಕೆಲಸ ಮಾಡ್ತವೆ, ರೋಗ ನಿರೋಧಕವಾಗಿ ಕೆಲಸ ಮಾಡ್ತವೆ ಮತ್ತು ಶಿಲೀಂಧ್ರನಾಶಕ ಶಿಲೀಂಧ್ರ ರೋಗನಾಶಕಗಳಾಗಿ ಕೆಲಸ ಮಾಡ್ತವೆ. ಅದಕ್ಕೆ ಒದಗಿಸ್ತಕ್ಕಂಥ ಜೈವಿಕ ಗೊಬ್ಬರಗಳಿರ್ಬೋದು, ಶೋಧಕಗಳಿರ್ಬೋದು, ಇಂಥವೆಲ್ಲವನ್ನು ಸಹ ನಾವು ಬೀಜ ಸಾಮಗ್ರಿಯಲ್ಲಿ ನಾವು ಬೀಜ ಸಾಮಗ್ರಿ ಅಂತ ಹೇಳ್ತೀವಿ. ಮತ್ತು ಮತ್ತೊಂದು ಬೀಜ ಚಾ ಬೀಜೋಪಚಾರದ ಸಾಮಗ್ರಿ ಅಂತ ಅಂದರೆ ಧೂಮೀಕರಣ ಮತ್ತು ಧೂಪೀಕರಣ. ಧೂಮೀಕರಣ ಅಂತನಾದರೂ ಆಗ್ಬೋದು, ಧೂಪೀಕರಣ ಆಗ್ತಕ್ಕಂಥದ್ದಾಗ್ಬೋದು. ಅದು ರಾಸಾಯನಿಕ ಪದಾರ್ಥಗಳಿಂದ ಧೂಪೀಕರಣ ಮಾಡ್ತಕ್ಕಂಥದ್ದು ಅಥವಾ ಜೈವಿಕ ಅಥವಾ ಸಸ್ಯ ಮೂಲದ ವಸ್ತುಗಳಿಂದ ಧೂಪೀಕರಣ ಮಾಡ್ತಕ್ಕಂಥದ್ದು. ಇದು ಇವಿಷ್ಟು. ಮತ್ತು ಎರೆಗೊಬ್ಬರ, ಈಗ ವರ್ಮಿ ಕಾಂಪೋಸ್ಟ್ ಅಂತ ಈ ಒಂದು ಪ್ರಾಕ್ಟೀಸ್ ಏನಿದೆ ಈಗ ಬಹಳ ಪ್ರಚಲಿತವಾಗಿದೆ ರೈತರಲ್ಲಿ.
ಎರೆಗೊಬ್ಬರ ಎರೆಗೊಬ್ಬರ ಎರೆಜಲ.
ಎರೆಗೊಬ್ಬರ, ಎರೆಜಲ ಬೀಜೋಪಚಾರ ಇವೆಲ್ಲವೂ ಪ್ರಚಲಿತವಾಗಿದ್ದಾವೆ. ಇವನ್ನೆಲ್ಲವೂ ನಾವು ಒಟ್ಟಾರೆಯಾಗಿ ಬೀಜ ಸಾಮಗ್ರಿ ಅಂತ ಗುರುತಿಸ್ಬೋದು.
ಇನ್ನು ಕೆಲವು ಪರಿಕರಗಳ ಬಗ್ಗೆ ಹೇಳ್ತಾ ಇರ್ತಾರೆ. ಉದಾಹರಣೆಗೆ ಈ ಬೀಜ ಸಾಮಗ್ರಿಯನ್ನು ಏನು ಈ ರಾಸಾಯನಿಕಗಳೊಂದಿಗೆ ಇರ್ಬೋದು ಅಥವಾ ಜೈವಿಕ ಗೊಬ್ಬರದೊಂದಿಗೆ ಇರ್ಬೋದು, ಬಳಸುವಾಗ ಅದಕ್ಕೆ ಸರಿಯಾದಂಥ ಲೇಪನವನ್ನು ಮಾಡಬೇಕಾಗತ್ತೆ. ಅದಕ್ಕೆ ಕೆಲವು ಪರಿಕರಗಳನ್ನು ಬೇಕಾಗುತ್ತೆ.
ಯಶಸ್ ಹೌದೌದು, ಯಶಸ್ವಿಯಾಗಿ ಲೇಪನ ಮಾಡಬೇಕು. ಲೇಪನ ಮಾಡಿದಂಥ ಸಾಮಗ್ರಿಯು ಹಲವಾರು ದಿನಗಳಿಗೆ ಬೀಜದೊಂದಿಗೆ ಇರಬೇಕು, ಹಲವಾರು ದಿನಗಳೊಂದಿಗೆ ಇರಬೇಕದು.
ಹ್ಞೂ ಹ್ಞೂ
ಹಾಗಾಗಿ ಲೇಪನ ಬೀಜ ಮೇಲ್ಮೈ ಪದರದಲ್ಲಿ ಅದು ಅಂಟಿ ಹರಡಿ ಉಳ್ಕೊಂಡಿರ್ಬೇಕದು ಬೀಜೋಪಚಾರ. ಹಾಗಾಗಿ ನೀರಿನ ಅವಶ್ಯಕತೆ ಇರುತ್ತೆ, ಅಂಟಿನ ದ್ರಾವಣದ ಅವಶ್ಯಕತೆ ಇರುತ್ತೆ. ಅಂಟುಗಳನ್ನು ನಾವು ಸಾಮಾನ್ಯವಾಗಿ ಬೆಲ್ಲದ ಪಾಕ ಮತ್ತು ಮೈದಾ ಮತ್ತು ಅಕ್ಕಿಯ ಗಂಜಿಯಿಂದ ನಾವು ಆ ಲೇಪನವನ್ನು ಮಾಡಿಕೊಂಡು ಮೇಲ್ಪದರದಲ್ಲಿ ನಾವು ಬೀಜೋಪಚಾರವನ್ನು ಕೊಟ್ಟು ಬೀಜ ಶರೀರದ ಮೇಲೆ, ಬೀಜ ಮೇಲ್ಮೈ ಶರೀರದ ಮೇಲೆ ಅದು ಅಂಟಿಕೊಂಡು ಹಲವಾರು ದಿನಗಳವರೆಗೆ ಯಶಸ್ವಿಯಾಗಿರೋ ಥರ ನೋಡ್ಕೋಬೋದು. ಇವು ಬಹಳ ಮುಖ್ಯವಾದಂಥ ಪರಿಕರಗಳು,
ನೋಡ್ಕೊಳ್ಬೇಕಾಗತ್ತೆ ಮುಖ್ಯ. ಬೀಜ ಸಾಮಗ್ರಿಗಳು ಮತ್ತು ಪರಿಕರಗಳು.
ಪರಿಕರಗಳು ಪರಿಕರಗಳು ಜೊತೆಗೆ ಟಾರ್ಪಲಿನ್ಗಳು, ಬಕೆಟ್ಗಳು, ಅದಕ್ಕೆ ಸಂಬಂಧಪಟ್ಟಂಗೆ ಬೇಸಿನ್ಗಳು, ಇವೆಲ್ಲ ಪರಿಕರಗಳು ತುಂಬ ಸಹಕಾರಿಯಾಗಿರ್ತವೆ.
ಈಗ ಈಗ ಹಾಂ ಹಾಂ ಹ್ಞೂ ಹ್ಞೂ ಈಗ ಒಂದು ದೂರವಾಣಿ ಕರೆ ಇದೆ, ನಂತರದಲ್ಲಿ ನಮ್ಮ ಚರ್ಚೆಯನ್ನು ಮುಂದುವರಿಸೋಣ.
ಯಾವುದನ್ನು ಏನು ತಗೊಳ್ಳಿ ತಗೊಳ್ಳೋಣ.
ವಿಜಯಪುರದಿಂದ ನರಸಪ್ಪ ಉಸ್ಮನಿ ಅನ್ನೋರು ಕರೆ ಮಾಡಿದ್ದಾರೆ. ನಮಸ್ಕಾರ ನರಸಪ್ಪ ಉಸ್ಮನಿ ಅವರೇ.
ಹಾಂ ನಮಸ್ಕಾರ ಸರ್, ನಾನು ನರಸಪ್ಪ ಹೊಸಮನಿ ಅಂತ ಮಾತಾಡೋದು, ಹುಣಸವಳಗಿ ಗ್ರಾಮ, ವಿಜಯಪುರ ಜಿಲ್ಲೆಯಿಂದ ರೀ.
ನಮಸ್ಕಾರ ನಮಸ್ಕಾರ. ತಮ್ಮ ಪ್ರಶ್ನೆ ಏನು ಕೇಳಿ.
ಈಗ ಬೀಜೋಪಚಾರ ಮಾಡೋ ಟೈಮ್ದಲ್ಲಿ ಈ ಜೈವಿಕ ಶಿಲೀಂಧ್ರ ಶಿಲೀಂಧ್ರನಾಶಕ ಮತ್ತು ರಾಸಾಯನಿಕ ಎರಡೂ ಅದಾವೆ ರೀ.
ಹ್ಞೂ ಹ್ಞೂ ಹ್ಞೂ
ಆದರೆ ಯಾವುದು ಹೆಚ್ಚು ಇಫೆಕ್ಟಿವ್ ಆಗ್ತದೆ ಅಥವಾ ಎರಡೂ ಈಗ ಟ್ರೈಕೋಡರ್ಮಾ ಮತ್ತು ಬ್ಯಾವಿಸ್ಟಿನ್ ಎರಡೂ ಕೂಡಿ ಉಪಯೋಗ ಮಾಡ್ಬೋದು ಅಥವಾ ಅದು ಒಂದೇ ಉಪಯೋಗ ಮಾಡ್ಬೋದು?
ಸುಡೋಮೋನಾಸ್.
ಹ್ಞೂ ಹ್ಞೂ
ಎರಡೂ ಕೂಡಿ ಉಪಯೋಗ ಮಾಡಿದ್ರೆ ಹೆಚ್ಚು ಇಫೆಕ್ಟಿವ್ನೋ ಅಥವಾ ಒಂದೇ ಉಪಯೋಗ ಮಾಡಿದ್ರೆ ಹೆಚ್ಚು ಇಫೆಕ್ಟಿವ್ನೋ ಯಾವುದು ಅನ್ನೋದು ಸ್ವಲ್ಪ ನಮ್ಗೆ ತಿಳಿಸಿ.
ಹಾಂ ಹಾಂ ಭಾಳ ಒಳ್ಳೆ ಪ್ರಶ್ನೆ ಕೇಳಿದ್ದಾರೆ. ಈಗ ನಾವು ಬೀಜೋಪಚಾರ ಮಾಡುವಾಗ ರಾಸಾಯನಿಕಗಳನ್ನು ಬಳಸಬೇಕಾಗತ್ತೆ, ಇನ್ನೊಂದು ಕಡೆ ಜೈವಿಕ ಗೊಬ್ಬರಗಳನ್ನು ಬಳಸಬೇಕಾಗತ್ತೆ. ಯಾವುದು ಸರಿ ಅನ್ನೋದು?
ಈಗ ಮೊದಲಿಗೆ ಏನು ಮಾಡ್ತಾಯಿದ್ರು, ಒಂದೊಂದೇ ಉಪಚಾರಗಳನ್ನು ಶಿಫಾರಸು ಮಾಡ್ತಾಯಿದ್ರು ನರಸಪ್ಪನವರೇ. ಈಗ ಏನು ಅಂತ ಅಂದರೆ ಹಲವಾರು ಮಿಶ್ರಣಗಳನ್ನು ಕೂಡ ನಾವು ಮಾಡ್ಬೋದು.
ಹಾಂ ರೀ ಸರ್.
ಅದನ್ನು ನಾವು ಡಿಸೈನರ್ ಸೀಡ್ ಅಂತ ಕರಿತೀವಿ. ಏನಂತಾರೆ, ಬಹು ಉದ್ದೇಶಿತ ಬೀಜೋಪಚಾರಗಳು.
ಹ್ಞೂ ಹ್ಞೂ
ಆ ಬಹು ಉದ್ದೇಶಿತ ಬೀಜೋಪಚಾರಗಳು ಅಂತ ಅಂದಾಗ ನೀವು ಹೇಳ್ದಂಗೆ ಒಂದಕ್ಕಿಂತ ಹೆಚ್ಚಿನ ಬೀಜೋಪಚಾರಗಳನ್ನು ಕೊಡಬೇಕು. ಮುತುವರ್ಜಿ ವಹಿಸಬೇಕಾಗಿರೋದೇನು ಅಂತಂದರೆ ಯಾವ್ಯಾವುದನ್ನು ಯಾವ್ಯಾವ ಕ್ರಮದಲ್ಲಿ ಕೊಡಬೇಕು ಅಂತ, ಕ್ರಮಬದ್ಧವಾಗಿ ಒಂದಾದ ಮೇಲೆ ಒಂದನ್ನು ಕೊಡಬೇಕು ಅಂತ. ಒಂದು ಮೊದಲಿಗೆ ಅಂಟು ದ್ರಾವಣವನ್ನು ಬೀಜಕ್ಕೆ ಹರಡುವಂತೆ ಅಂಟುವಂತೆ ಮಾಡ್ತಕ್ಕಂಥದ್ದು, ಅಂಟು ದ್ರಾವಣನ ಬಳಸ್ತಕ್ಕಂಥದ್ದು, ಇದು ಮೊದಲ ಹಂತದಲ್ಲಿ.
ಇದು ಮೊದಲ ಹಂತದಲ್ಲಿ. ಹ್ಞೂ ಹ್ಞೂ
ನಂತರ ಏನು ಮಾಡಬೇಕು ಅಂತ ಅಂದರೆ ಕೀಟನಾಶಕ ಅಥವಾ ಶಿಲೀಂಧ್ರನಾಶಕಗಳನ್ನು ಕೊಡ್ತಕ್ಕಂಥದ್ದು.
ಹ್ಞೂ ಹ್ಞೂ
ಅದಾದ ನಂತರ ಬ ಜೈವಿಕ ಗೊಬ್ಬರಗಳನ್ನ ಕೊಡ್ತಕ್ಕಂಥದ್ದು. ನೀವು ತಿಳಿಸಿದಂಗೆ ಟ್ರೈಕೋಡರ್ಮಾ ಇರ್ಬೋದು, ರೈಸೋಬಿಯಂ ಇರ್ಬೋದು. ಈಗ ಆಯಾ ಬೆಳೆಗಳಿಗೆ ನಿರ್ದಿಷ್ಟವಾಗಿ ಕೆಲವೊಂದು ಬೀಜೋಪಚಾರಗಳು ಬಂದಿದ್ದಾವೆ. ಆ ಶಿಫಾರಸು ಮಾಡಿರ್ತಕ್ಕಂಥ ಬೀಜೋಪಚಾರಗಳನ್ನು ನಿರ್ದಿಷ್ಟವಾಗಿ ಯಾವ ಬೆಳೆಗೆ ಬೆಳೆಸಬೇಕು. ಈಗ ಚಿತ್ರ ನೀವು ನೋಡ್ತಾ ಇದ್ದೀರಿ, ಅದರಲ್ಲಿ ಮೊದಲಿಗೆ ಅಂಟು ದ್ರಾವಣ ಕೊಡ್ತಕ್ಕಂಥದ್ದು, ಆನಂತರ ಶಿಲೀಂಧ್ರನಾಶಕ ಕೊಡ್ತಕ್ಕಂಥದ್ದು, ಕೀಟನಾಶಕ ಕೊಡ್ತಕ್ಕಂಥದ್ದು, ಅದಾದಮೇಲೆ ರೈಸೋಬಿಯಂ ಜೈವಾಣು ಗೊಬ್ಬರಗಳನ್ನು ಕೊಡ್ತಕ್ಕಂಥದ್ದು, ಬಣ್ಣಲೇಪನಗಳನ್ನು ಸಹ ಕೊಡ್ಬೋದು ಬೀಜಕ್ಕೆ. ಇದು ಕ್ರಮ. ನೀವು ಒಂದಕ್ಕಿಂತ ಹೆಚ್ಚಿನ ಬೀಜ ಸಾಮಗ್ರಿಯನ್ನು ಬೀಜೋಪಚಾರಕ್ಕೆ ಬಳಸಬೇಕಾದರೆ ಈ ಕ್ರಮವನ್ನು ಅನುಸರಿಸಬೇಕು,
ಅಂದರೆ ಅವರ ಪ್ರಶ್ನೆಗೆ ಒಂದು ಉತ್ತರದ ಒಂದೇ ವಾಕ್ಯದಲ್ಲಿ ಹೇಳೋದಾದರೆ ಎರಡನ್ನೂ ಕೂಡ ಬಳಸಬಹುದು, ಆದರೆ ಅದರ ಹಂತ ಹಂತವಾಗಿ ಒಂದರ ನಂತರ ಒಂದನ್ನು ಬಳಸಬೇಕಾಗುತ್ತೆ, ಲೇಪಿಸಬೇಕಾಗತ್ತೆ.
ಬಳಸ್ಬೋದು. ಅಂತ ಒಂದರ ನಂತರ ಒಂದನ್ನು ಲೇಪಿಸಬೇಕು. ಅದೊಂದು ಸ್ವಲ್ಪ ನೈಪುಣ್ಯತೆ, ಕೌಶಲ್ಯತೆ ಬೇಕಾಗುತ್ತೆ.
ಹ್ಞೂ ಹ್ಞೂ
ತೇವಾಂಶ ಹೆಚ್ಚಾಗುತ್ತೆ. ಇವುಗಳನ್ನು ಮಾಡ್ತಕ್ಕಂಥ ಸಂದರ್ಭಗಳಲ್ಲಿ ಬೀಜದ ತೇವಾಂಶ ಹೆಚ್ಚಾಗುತ್ತೆ. ಭಾಳ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು ರೈತರು.
ಹ್ಞೂ ಹ್ಞೂ
ಅದಕ್ಕೆ ನಾನು ಮೊದಲೇ ತಿಳಿಸಿದ ಹಾಗೆ ನೆರಳಿನ ಆಶ್ರಯದಲ್ಲಿ ಬೀಜೋಪಚಾರ ಮಾಡಬೇಕು ಮತ್ತು ನೆರಳಿನ ಆಶ್ರಯದಲ್ಲೇ ಸುರಕ್ಷಿತ ತೇವಾಂಶ ಮಟ್ಟಕ್ಕೆ ಹೆಚ್ಚಿದ ತೇವಾಂಶವನ್ನು ಹಿಂದಿರುಗಿಸಿ ಒಣಗಿಸಬೇಕು.
ಹ್ಞೂ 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 ಈಗ ಇನ್ನೊಂದು ದೂರವಾಣಿ ಕರೆ ಇದೆ, ನಂತರದಲ್ಲಿ ನಮ್ಮ ಚರ್ಚೆನ ಮುಂದುವರಿಸೋಣಂತೆ.
ಇದು ಬಹಳ ಮುಖ್ಯ. ಎಸ್,
ಶೇಖರಪ್ಪ ಅಂತೇಳಿ ಚಿತ್ ಶೇಖರಪ್ಪ ಅಂತ ಚಿತ್ರದುರ್ಗದಿಂದ.
ಹಲೋ,
ನಮಸ್ಕಾರ ಶೇಖರಪ್ಪನವರೇ.
ಹಾಂ ನಮಸ್ಕಾರ ಸರ್, ರಾಮಗಿರಿ ರಾಮಗಿರಿಯಿಂದ.
ರಾಮಗಿರಿ ರಾಮಗಿರಿ ಚಿತ್ರದುರ್ಗ ಜಿಲ್ಲೆ.
ಹೌದು ಹೌದು ಹೌದು.
ಹಾಂ, ತಮ್ಮ ಪ್ರಶ್ನೆಯನ್ನು ಕೇಳಿ.
ಹಾಂ ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ, ತಮ್ಮ ಪ್ರಶ್ನೆಯನ್ನು ಕೇಳಿ.
ನಮಸ್ಕಾರ ನಮಸ್ಕಾರ.
ಹಾಂ ಹಾಂ ಸರ್. ಸರ್ ನಾವು ನಾವು ಯಾವಾಗಲೂ ಬೀಜೋಪಚಾರ ಮಾಡೋಕ್ಕಿಂತ ಮುಂಚೆ ಏನಾದರೂ ಬೀಜಕ್ಕೆ ಔಷಧಿ ಏನಾದರೂ ಸಿಂಪಡಣೆ ಮಾಡಬೇಕಾ ಅಥವಾ ಮಾಡಿದ ಮೇಲೆ ಏನಾದರೂ ಔಷಧಿ ಹೊಡಿಬೇಕಾ?
ಹ್ಞೂ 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 ಬೀಜೋಪಚಾರ ಮಾಡುವ ಮುಂಚೆ ರಾಸಾಯನಿಕಗಳನ್ನು
ನೀವು ಹೇಳುವಂತ ಹಾಂ ನೀವು ಹೇಳುವಂಥ ಔಷಧಿ ಬೀಜೋಪಚಾರದ
ಹೌದು ಹೌದು. ಈಗ ಈರುಳ್ಳಿ ಬೀಜ ಹಾಕ್ತೀವಿ, ಅಲಸಂದೆ ಬೀಜ ಹಾಕ್ತೀವಿ,
ಹಾಂ
ಹ್ಞೂ
ತೊಗರಿ ಬೀಜ ಹಾಕ್ತೀವಿ.
ಹ್ಞೂ
ಹಾಂ ಚಿತ್ರದಲ್ಲಿ ತೋರಿಸಿದ್ವಲ್ಲ, ಅದು ಅದು ಹಾಂ ಕೇಳಿ ಕೇಳಿ.
ಹೇಳಿ ಹೇಳಿ ಪ್ರಶ್ನೆಯನ್ನು ಕೇಳಿ.
ಹಾಂ ಅದೇ ಸರ್, ಎಲ್ಲ ಬೀಜಗಳನ್ನ ಹಾಕೋದಕ್ಕಿಂತ ಮುಂಚೆನೇ ಏನಾದರೂ ಔಷಧಿ ಸಿಂಪಡಣೆ ಮಾಡಿ ಬಿತ್ತಬೇಕಾ ಅಥವಾ ಬಿತ್ತಿದ ಮೇಲೆ ಏನಾದರೂ ಔಷಧಿ ಹೊಡೆಯೋದಕ್ಕೆ ಪರಿಹಾರ ಇದೆಯಾ?
ಹ್ಞೂ ಹ್ಞೂ
ಅಲ್ಲ, ಬೀಜ ಬಿತ್ತುವ ಮುಂಚೆ ನೀವು ಸಿಂಪರಣೆ ಮಾಡಬೇಕು ಅಂತ ಎಲ್ಲಿ ಮಣ್ಣಿಗ?
ಹ್ಞೂ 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 ಇವರ
ಅಲ್ಲ, ಬೀಜಕ್ಕೆ.
ಹಾಂ ಹಾಂ ಹಾಂ
ಹಾಂ ಹಂಗೇಳಿ. ಬಿತ್ತನೆ ಮಾಡೋದಕ್ಕಿಂತ ಮುಂಚೆ ಬೀಜಕ್ಕೆ ಬೀಜೋಪಚಾರ ಮಾಡ್ಬೋದಾ? ಸಿಂಪರಣೆ ಅನ್ಬೇಡಿ, ಅದನ್ನು
ಹಾಂ ಹಾಂ
ಹಾಂ ಮಾಡಿ.
ಬೀಜೋಪಚಾರ ಅನ್ಬೇಕು. ಲೇಪನ ಮಾಡ್ತಕ್ಕಂಥದ್ದು ಲೇಪನ ಮಾಡ್ತಕ್ಕಂಥದ್ದು ಅಥವಾ ಬಹು ಉದ್ದೇಶಿತ ಹಲವಾರು ಸಾಮಗ್ರಿಗಳನ್ನು ಬಳಸಿ ಒಂದರ ನಂತರ ಒಂದನ್ನು ಲೇಪನ ಮಾಡ್ತಕ್ಕಂಥದ್ದು.
ಹಾಂ ಔಷಧಿ. ಹೌದು ಹೌದು.
ಈ ಮುಂದಿನ ಚಿತ್ರಗಳಲ್ಲಿ ನೀವು ಕಾಣ್ತೀರ, ಎಲ್ಲ ಬೆಳೆಗಳಿಗೂ ಮಾಡಿ ತೋರಿಸಿದ್ವಿ, ಸಾಕಷ್ಟು ಬೆಳೆಗಳಿಗೆ
ಬಹುತೇಕ ಇದೇ ಮಾಹಿತಿಯನ್ನು ನಾವು ಇಂದಿನ ಒಂದು ದೂರವಾಣಿ ಕರೆಗೂ ಕೂಡ ಇದೇ ಮಾಹಿತಿಯನ್ನು ನಾವು ಬಹುಶಃ ನಾವು ಉತ್ತರ ತಲುಪಿಸಿದ್ದೀವಿ.
ಹಾಂ ಉತ್ತರ ಕೊಟ್ಟಿದ್ದೀವಿ. ಇದೇ ಮಾಹಿತಿ ಉತ್ತರ ಆಗುತ್ತೆ. ಎಸ್,
ಇನ್ನು ನಮ್ಮ ಕಾರ್ಯಕ್ರಮದ ಮುಂದೆ ಹೋಗೋದಾದರೆ ಈ ಕೆಲವು ಈ ಪ್ರಾಣಿ ಮೂಲದ ಮತ್ತು ಸಸ್ಯ ಮೂಲದ ಕೆಲವು ಉತ್ಪನ್ನಗಳನ್ನು ತೆಗೆದುಕೊಂಡು ನಾವು ಬೀಜೋಪಚಾರವನ್ನು ಮಾಡೋದನ್ನು ಕೇಳಿದ್ದೀವಿ. ಅದರ ಕುರಿತಾಗಿ ಒಂದಷ್ಟು ಸಾಂಪ್ರದಾಯಿಕ ಬೀಜೋಪಚಾರಗಳ ಕುರಿತಾಗಿ ನಮ್ಮ ರೈತರಿಗೆ ಮಾಹಿತಿ.
ಸಾಂಪ್ರದಾಯಿಕ ಬೀಜೋಪಚಾರಗಳು ವೇದಕಾಲದಿಂದನೂ ಇದ್ದಾವೆ.
ಹಾಂ ಹಾಂ
ಅದು ಬಹಳ ಜಾಣ ರೈತರು ಅದನ್ನು ಬಳಸಿದ್ದಾರೆ. ಈಗಲೂ ಕೂಡ ಸಾಕಷ್ಟು ಪ್ರಗತಿಪರ ರೈತರು ಅದನ್ನು ಬಳಸ್ತಾ ಇದ್ದಾರೆ. ಪ್ರಾಣಿ ಮೂಲದ ಬೀಜೋಪಚಾರಗಳು ಅಂತ ಅಂದರೆ ನಾವು ಸಾಕು ಪ್ರಾಣಿಗಳೇನಿದ್ದಾವೆ, ಹಸು, ವಿಶೇಷವಾಗಿ ಹಸುವಿನ ಸಗಣಿ, ಗಂಜಲ ಇರ್ಬೋದು, ಅಥವಾ ಮೇಕೆ ಹಿಕ್ಕೆ ಇರ್ಬೋದು, ಬಾವಲಿ ಹಿಕ್ಕೆ ಇರ್ಬೋದು.
ಹ್ಞೂ ಹ್ಞೂ
ಆಮೇಲೆ ಇವನ್ನೆಲ್ಲವನ್ನೂ ಸೇರಿಸಿ ಹಾಲು, ಮೊಸರು, ಮತ್ತು ಕಬ್ಬಿನ ಹಾಲು, ತುಪ್ಪ ಇಂಥವನ್ನೆಲ್ಲ ಬಳಸಿ ಮಾಡ್ತಕ್ಕಂಥ ಪಂಚಗವ್ಯ ಇರ್ಬೋದು, ಅಮೃತಪಾನಿ ಇರ್ಬೋದು.
ಹ್ಞೂ ಹ್ಞೂ
ಅಮೃತಪಾನಿಗೆ ಸಮಾನಾಂತರವಾಗಿ ಬಹಳ ಪ್ರಚಲಿತವಾಗಿರ್ತಕ್ಕಂತಹ ಬೀಜೋಪಚಾರ ಅಂದರೆ ಬೀಜ ಬೀಜಾಮೃತ.
ಹಾಂ ಹಾಂ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಕೇಳ್ತಾ ಇದ್ದೀವಿ ನಾವು ಬೀಜ.
ಬೀಜಾಮೃತ ಅಂದರೆ ಪ್ರಾಣಿ ಮೂಲದ ಸಾಮಗ್ರಿಗಳನ್ನು ಬಳಸಿ ಮಾಡಿದ್ರೆ ಅದು ಬೀಜಾಮೃತ, ಸಸ್ಯ ಮೂಲದ ಸಾಮಗ್ರಿಗಳನ್ನು ಬಳಸಿ ಮಾಡಿದ್ರೆ ಅದನ್ನು ಸಸ್ಯಾಮೃತ.
ಹಾಂ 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 ಹ್ಞೂ ಹ್ಞೂ
ಇಷ್ಟೇ ವ್ಯತ್ಯಾಸ. ಬೀಜಾಮೃತ ಅಂದರೆ ಎಲ್ರಿಗೂ ಗೊತ್ತಿದೆ, ಸಗಣಿ, ಗಂಜಲ, ಸುಣ್ಣ ಇವುಗಳನ್ನು ಬಳಸಿ ಮಾಡ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಬೀಜ ನಾವು ಐದರಿಂದ ಹತ್ತು ನಿಮಿಷ ಮಾತ್ರ, ಅದು ಬಹಳ ಮುಖ್ಯ. ಬೀಜಾಮೃತ ಗಂಜಲ ಸುಣ್ಣ ಬಳಸಿದಂಥ ಸಂದರ್ಭಗಳಲ್ಲಿ ಬೀಜೋಪಚಾರ ಮಾಡಬೇಕಾದ್ರೆ ಅಲ್ಪಾವಧಿಗೆ ಮಾತ್ರ ಬೀಜವನ್ನು ನೆನೆಸಬೇಕು, ಮತ್ತೆ ನೆರಳಿನಲ್ಲಿ ಒಣಗಿಸ್ಬೇಕು.
ಹಾಂ
ಉಳಿದಂತೆ ವೇದಕಾಲದ ಇನ್ನೊಂದು ಬೀಜೋಪಚಾರದ ಕ್ರಮ ಇದೆ, ಅಗ್ನಿಹೋತ್ರ.
ಹ್ಞೂ ಹ್ಞೂ ಹ್ಞೂ
ಅಗ್ನಿಹೋತ್ರ ಅಲ್ಲಿ ಸಹ ನಾವು ಪ್ರಾಣಿ ಮೂಲದ ಪರಿಕರಗಳನ್ನು, ಸಾಮಗ್ರಿಯನ್ನು ಬಳಸಿ ಮಾಡ್ತೀವಿ. ಹಸುವಿನ ಸಗಣಿ ಮತ್ತು ತುಪ್ಪ ಮತ್ತು ಅಕ್ಕಿ ಈ ಥರದನ್ನೆಲ್ಲ ಬಳಸಿ ಮಾಡ್ತೀವಿ.
ಹ್ಞೂ ಹ್ಞೂ
ಅದು ಅದ್ರ ಬೂದಿಯನ್ನು ಲೇಪನ ಮಾಡ್ತಕ್ಕಂಥದ್ದು.
ಹ್ಞೂ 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 ಇನ್ನು ಹಾಂ ಹಾಂ ಈಗ ಈಗ ಒಂದು ದೂರವಾಣಿ ಕರೆ ಇದೆ, ನಂತರದಲ್ಲಿ ನಮ್ಮ ಕಾರ್ಯಕ್ರಮ ನಮ್ಮ ಚರ್ಚೆ ಮುಂದುವರಿಸೋಣ.
ಇದು ಪ್ರಾಣಿ ಮೂಲದ್ದು. ಎಸ್, ತೊಗೊಳ್ಳೋಣ.
ದೇವೇಂದ್ರಪ್ಪ ಅಂತೇಳಿ ಯಾದಗಿರಿಯಿಂದ ಕರೆ ಮಾಡಿದ್ದಾರೆ. ನಮಸ್ಕಾರ ದೇವೇಂದ್ರಪ್ಪನವರೇ.
ಹಾಂ, ನಮಸ್ಕಾರ ಸರ್.
ಹಾಂ, ತಮ್ಮ ಪ್ರಶ್ನೆನ ಕೇಳಿ.
ಹಾಂ ಸರ್, ಬೀಜ ಉಪಚಾರ ಮಾಡಬೇಕಾದ್ರೆ ಅದು ಒಂದು ಪ್ಯಾಕೆಟ್ ಕೊಡ್ತಾರೆ ನಮ್ಗೆ ಅಲ್ಲಿ ಕೃಷಿ ಇಲಾಖೆಯಲ್ಲಿ.
ಹಾಂ, ಏನಂತಾರೆ
ಏನಂತಾರೆ?
ಹಲೋ,
ಹೇಳಿ, ಇನ್ನೊಮ್ಮೆ ಹೇಳಿ.
ಅದು ಬೀಜ ಉಪಚಾರ ಮಾಡ್ಬೇಕಾದ್ರೆ ಒಂದು ಪ್ಯಾಕೆಟ್ ಕೊಟ್ಟಿದ್ದಾರೆ.
ಹಾಂ
ಪ್ಯಾಕೆಟ್, ಹೌದು.
ಅದಕ್ಕೆ ಎಷ್ಟೋ ದುಡ್ಡು ಕೊಟ್ಟು ತೊಗೊಂಡಿದ್ದಾರೆ.
ಹಾಂ
ಅದಕ್ಕೆ ಏಳ್ನೂರ ಐವತ್ತು ರೂಪಾಯಿ, ಏಳ್ನೂರ ಎಪ್ಪತ್ತು ರೂಪಾಯಿ ತೊಗೊಂಡಿದ್ದಾರೆ. ಮತ್ತೆ ಎಷ್ಟೋ ಮತ್ತೆ ಬೇರೆ ಕೊಡ್ಬೇಕು ಪುಡಿಗೆ ಬೀಜ ಉಪಚಾರ ಮಾಡ್ಬೇಕು.
ಹಾಂ ಹಾಂ
ಅದಕ್ಕೆ ಸರ್ ಅದೇನು ಕ್ರಮ ಆಗುತ್ತೆ, ನಾವು ಎಷ್ಟೋ ಕೊಡ್ಬೇಕಾ, ಅದರಲ್ಲಿ ಬರ್ತದಂತ.
ಹಾಂ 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 ಬಹುಶಃ ಇವರು ಎಲ್ಲಿಂದ ಬೀಜವನ್ನು ಮತ್ತು ಅದಕ್ಕೆ ಕೊಟ್ಟಂತಹ ಪುಡಿಯನ್ನು ಎಲ್ಲಿ ಪರ್ಚೇಸ್, ಎಲ್ಲಿ ತಾವು
ಎಲ್ಲಿ ಎಲ್ಲಿ ಕೊಂಡ್ರಿ?
ನಾವು ಸುರಪುರ ಹೋಬಳಿ ಇರ್ತದೆ ಸರ್,
ಎಲ್ಲಿ ಕೊಂಡ್ಕೊಂಡ್ರಿ? ಎಲ್ಲಿ ಹೋಬಳಿಯಲ್ಲಿ ಎಲ್ಲಿ?
ಇಲಾಖೆನಲ್ಲ,
ಸುರಾಪುರ ಸರ್.
ಸುರಪುರ ಆಯಿತು, ಅಲ್ಲಿ ಎಲ್ಲಿ ತಗೊಂಡಿದ್ದವು?
ಅಂಗಡಿನಲ್ಲಿ ತಗೊಂಡ್ರ?
ಯಾವುದು ಅಂಗಡಿ?
ಅದು ಅಂಗಡಿ ಸರ್, ಕೃಷಿ ಕೇಂದ್ರ ಅದು
ಕೃಷಿ ಕೇಂದ್ರದಲ್ಲಿ ತಗೊಂಡಿದ್ದೀರಾ? ಅಂದರೆ ನಮ್ಮ
ಕೇಂದ್ರದಲ್ಲೇ ಸರ್. ಇನ್ನೊಂದು ಇದೆಯಲ್ಲ ಸರ್ ಸುರಪುರ ಹತ್ರ.
ರೈತ ಸಂಪರ್ಕ ಕೇಂದ್ರ, ರೈತ ಸಂಪರ್ಕ ಕೇಂದ್ರದಲ್ಲ?
ರೈತ ಸಂಪರ್ಕ ಕೇಂದ್ರನ?
ಹಾಂ, ರೈತ ಸಂಪರ್ಕ ಕೇಂದ್ರ ಸರ್.
ಹಾಂ ಹಾಂ ಸರಿ ಸರಿ. ಅಲ್ಲಿ
ರೈತ ಸಂಪರ್ಕ ಕೇಂದ್ರಲ್ಲಾದರೆ ಅವ್ರನ್ನ ಕೇಳಬೇಕು, ನೀವು ಹಣ ಕೊಟ್ಟು ತಗೋಬೇಕಾ, ಹಂಗೆ ಫ್ರೀ ಕೊಡ್ತೀರಾ?
ಹಾಂ, ಕೇಳಿದ್ರು ಸರ್. ಇಲ್ಲಾಂದ್ರೆ ಗೊತ್ತು, ಹಣ ಕೊಡ್ಲಿಕ್ಕೆ ನೀವು ತೊಗೊಳಕಂದ್ರೆ ಇಲ್ಲ ಇಲ್ಲ ಅಂತ ಹೇಳಿದ್ರು. ತಗೊಳ್ಬೋದು ಅದು, ಇಲ್ಲಾಂದ್ರೆ ಬಿಟ್ಟು ಬಿಡ್ಬೋದು ಅಂತ ಹೇಳಿದ್ರು.
ಹ್ಞೂ ಹ್ಞೂ ನಿಖರವಾಗಿ ನಮಗೆ ಅದು ಮಾಹಿತಿ ಇಲ್ಲ.
ಆ ವಿಚಾರವಾಗಿ ನಿಖರವಾಗಿ ನಮಗೂ ಮಾಹಿತಿ ಇಲ್ಲ.
ಬಹುಶಃ ಅಲ್ಲಿ ಎಲ್ಲವೂ ಕೂಡ ನಿಮಗೆ
ಹಾಂ, ಎಷ್ಟು ಎಷ್ಟೋ ಎಪ್ಪತ್ತು ರೂಪಾಯಿ ಕೊಡ್ಬೇಕಂತ ಕೇಳಿದ್ರು, ನಮ್ಗೆ ತರಲಿಲ್ಲ ಸರ್, ಬಿಟ್ಟು ಬಂದಿದ್ವಿ ನಾವು ಅದನ್ನು.
ಇಲಾಖೆಯಿಂದ ಇಲಾಖೆಯಿಂದ ಕೊಡಬೇಕು ಅಲ್ಲ, ಇಲಾಖೆಯಿಂದ ಕೊಡಬೇಕಾದಂಥ ಸಂದರ್ಭದಲ್ಲಿ ಉಚಿತವಾಗಿ ಕೊಡಬೇಕು.
ಹ್ಞೂ ಉಚಿತವಾಗಿ ಅಥವಾ ಅದಕ್ಕೆ ಸಬ್ಸಿಡೈಸ್ಡ್ ರೇಟ್ಗಳಲ್ಲಿ
ಹಾಂ, ಸಬ್ಸಿಡಿ ಕಡಿಮೆ ಬೆಲೆನಲ್ಲಾದರೂ ಕೊಡಬೇಕು.
ಕಡಿಮೆ ವೆಚ್ಚದಲ್ಲಾದರೂ ಕೊಡ್ತಾರೆ ಬಹುಶಃ ಅದಕ್ಕೆ.
ಹಾಂ, ಏಳ್ನೂರ ಎಪ್ಪತ್ತು ರೂಪಾಯಿ ತೊಗೊಂಡಿದ್ದಾರೆ ಸರ್ ಅದು.
ಹ್ಞೂ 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 ಇದಕ್ಕೆ ತಾವು
ಆ ಪುಡಿ ಬೇಕಂದ್ರೆ ಎಷ್ಟೋ ಎಪ್ಪತ್ತು ರೂಪಾಯಿ ಕೊಡ್ಬೇಕಂತ ಹೇಳಿದ್ರು ಸರ್.
ಹಾಂ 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 ಬಹುಶಃ ಅದಕ್ಕೆ ನೀವು ರೈತ ಸಂಪರ್ಕ ಕೇಂದ್ರದಲ್ಲಿ ಮತ್ತೊಮ್ಮೆ ನೀವು ಅದಕ್ಕೆ ಬೇಕಾದ ಮಾಹಿತಿಯನ್ನು
ಈ ಈ ವಿಚಾರವಾಗಿ ಅದಕ್ಕೆ ದುಡ್ಡು ಕೊಡಬೇಕು ಅಂತ ಇದ್ದರೆ ಕೊಡಲೇಬೇಕಾಗುತ್ತೆ.
ಕೊಡಲೇಬೇಕಾಗತ್ತೆ. ಅದು ನಿಯಮಗಳು, ಯಾವ ಬೀಜ ಎಷ್ಟು ಪ್ರಮಾಣ ತೊಗೊಂಡಿದ್ದೀರಿ ಎಲ್ಲದನ್ನು ಕೂಡ ನೀವು ಮತ್ತೊಮ್ಮೆ ಹತ್ತಿರದ ಕೃಷಿ ನಿಮ್ಮ ರೈತ ಸಂಪರ್ಕ ಕೇಂದ್ರಕ್ಕೆ ಅವರು ಭೇಟಿ ಕೊಟ್ಟರೆ ಬಹುಶಃ ಅವರ ಸಮಸ್ಯೆ
ಹಾಂ,
ಹಾಂ
ಪರಿಹಾರ ಆಗುತ್ತೆ.
ಪರಿಹಾರ ಮಾಡ್ಕೊಳ್ಬೋದು. ಸರ್, ತಾವು ಇದನ್ನೊಂದು ಹೇಳ್ತಾ ಇದ್ದರೆ ಸಾಂಪ್ರದಾಯಿಕ ಬೀಜೋಪಚಾರದ ಕುರಿತಾಗಿ, ಅದರಲ್ಲಿ ಸಸ್ಯ ಮೂಲಗಳ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನು.
ಸಸ್ಯ ಮೂಲಗಳು ಅಂತ ಅಂದಾಗ ಎರಡಾಗುತ್ತೆ. ಒಂದು ಮರಗಳಿಂದ ಪಡಿತಕ್ಕಂಥದ್ದು, ಇನ್ನೊಂದು ಸಣ್ಣ ಗಿಡಗಳಿಂದ ಪಡಿತಕ್ಕಂಥದ್ದು.
ಹ್ಞೂ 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 ಹ್ಞೂ
ಮರಗಳು ಅಂತ ಅಂದರೆ ಸೀಗೆ ಇರ್ಬೋದು, ಅದು ನುಗ್ಗೆ ಇರ್ಬೋದು, ಹೊಂಗೆ ಇರ್ಬೋದು, ಹುಣಸೆ ಇರ್ಬೋದು, ಲಕ್ಕಲಿ ಸೊಪ್ಪು. ಈ ಗ್ರಾಮಾಂತರ ಪ್ರದೇಶಗಳಲ್ಲಿ ಗ್ರಾಮದ ಸುತ್ತಲೂ ತೋಟಗಳ ಸುತ್ತಲೂ ಯಥೇಚ್ಛವಾಗಿ ಈ ಸೊಪ್ಪು ಸಿಗುತ್ತೆ. ಇವುಗಳನ್ನು ಬಳಸಿ ಇವುಗಳನ್ನು ರುಬ್ಬಿದ ಪದಾರ್ಥವಾಗಿ ಎಲೆಗಳನ್ನು ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಆ ಬೀಜಲೇಪನ ಮಾಡ್ತಕ್ಕಂಥ ವಿಧಿವಿಧಾನಗಳನ್ನು ತಿಳ್ಕೊಂಡು ಮಾಡಿದ್ರೆ ಬಹಳ ಉಪಯೋಗ. ನೀವು ರಾಸಾಯನಿಕ ಬೀಜೋಪಚಾರಗಳನ್ನು ನಾವು ಏನು ಉಪಯೋಗಿಸ್ತೀವಿ ಅದಕ್ಕೆ ಸಮಾನಾಂತರವಾಗಿ ಉಪಯೋಗಗಳಿದ್ದಾವೆ. ಅದು ಯಾವ ರೀತಿ ಬೀಜದಲ್ಲಿ ಶಾರೀರಿಕವಾಗಿ ಸಸ್ಯ ಸಂ ಸಸ್ಯ ಮೌಲ್ಯಗಳಿಗೆ ಉತ್ತೇಜನಕಾರಿಯಾಗಿ ಮತ್ತು ಮೊಳಕೆ ಆಗೋ ದೃಷ್ಟಿಯಿಂದ ಮತ್ತು ಸಸ್ಯಾಭಿವೃದ್ಧಿ ಆಗೋ ದೃಷ್ಟಿಯಿಂದ ಏನೆಲ್ಲ ಉಪಯೋಗಗಳಿದ್ದಾವೆ, ಸಮಾನಾಂತರವಾಗಿ ಇವುಗಳಿಂದಲೂ ಸಹ ಸಾಕಷ್ಟು ಉಪಯೋಗ ಇದೆ.
ಹ್ಞೂ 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 ಹ್ಞೂ
ಹಂಗಾಗಿ ಇವುಗಳನ್ನು ನಾವು ಸಹ ಯಶಸ್ವಿಯಾಗಿ ಒಂದು ವಿಧಿವಿಧಾನಗಳನ್ನು ತಿಳ್ಕೊಂಡ್ರೆ ಇದನ್ನು ಯಾವ ಥರ ಮಾಡ್ಬೋದು ಅಂತೇಳಿ ಖಂಡಿತವಾಗಿ ಇದರಿಂದ ಬೀಜೋಪಚಾರ ಮಾಡಬಹುದು.
ಹ್ಞೂ ಇನ್ನು ಈ ಬೀಜೋಪಚಾರದ ಹಲವಾರು ವಿಧಾನಗಳ ಬಗ್ಗೆ ನಾವು ಆಗಾಗ ಕೇಳ್ತಾ ಇರ್ತೀವಿ. ಉದಾಹರಣೆಗೆ ಬೀಜವನ್ನು ನೀರಿನಲ್ಲಿ ನೆನೆಸೋದ್ರಿಂದ ಬೀಜೋಪಚಾರ ಮಾಡ್ಬೋದು ಅಂತಾರೆ, ಕೆಲವು ರಾಸಾಯನಿಕಗಳನ್ನು ಬಳಸೋದು, ಗಡುಸುಗೊಳಿಸ್ತಕ್ಕಂಥ ಇಂಥ ಹಲವಾರು ವಿಧಾನಗಳನ್ನು ನಾವು ಕೇಳಿದ್ದೀವಿ. ಇದರ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನು ಕೊಡ್ಬೋದು.
ಹತ್ತು ಹಲವಾರು ವಿಧಾನಗಳು, ಪದ್ಧತಿಗಳು ಬೀಜೋಪಚಾರಕ್ಕೆ ಈಗಾಗಲೇ ಪ್ರಮಾಣಿತಗೊಂಡಿದ್ದಾವೆ. ಅದರಲ್ಲಿ ಸಾಕಷ್ಟು ಈಗ ಪ್ರಚಲಿತವಾಗಿ ಬೀಜ ಸಂಸ್ಕರಣಾ ಕೇಂದ್ರಗಳಲ್ಲಿ, ಬೀಜೋತ್ಪಾದನಾ ಕೇಂದ್ರಗಳಲ್ಲಿ ಸಂಸ್ಕರಣೆಯ ನಂತರ ಬೀಜೋಪಚಾರ ಮಾಡ್ತಕ್ಕಂಥದ್ದು ಡ್ರೈ ಡ್ರೆಸ್ಸಿಂಗ್ ಅಂತ ಹೇಳ್ತೀವಿ. ಅಂದರೆ ಒಣ ಪುಡಿಯನ್ನು ಮಿಶ್ರಣ ಮಾಡ್ತಕ್ಕಂಥದ್ದು. ಅದರಲ್ಲಿ ಕೀಟನಾಶಕ ಮತ್ತು ಶಿಲೀಂಧ್ರನಾಶಕಗಳನ್ನು ಪ್ರತ್ಯೇಕವಾಗಿ ಮತ್ತು ಎರಡನ್ನೂ ಮಿಶ್ರ ಮಾಡಿ ಬೀಜೋಪಚಾರ ಮಾಡ್ತಕ್ಕಂಥದ್ದು, ಬೀಜ ನೆನೆಸುವಂತಕ್ಕಂಥದ್ದು, ಆಮೇಲಿಂದ ಬಗ್ಗಡ ಬೀಜೋಪಚಾರ ಮಾಡ್ತಕ್ಕಂಥದ್ದು ಮತ್ತು ಹಾರ್ಡನಿಂಗ್ ಅಂತ ಹೇಳ್ತೀವಿ, ಗಡಸುಗೊಳಿಸುವಿಕೆ. ಸ್ಲರಿ ಅಂದರೆ ಬಗ್ಗಡ, ಯಾವುದೇ ಒಂದು ಸಗಣಿಯ ಇರ್ಬೋದು ಅಥವಾ ರಾಸಾಯನಿಕದ್ದಿರ್ಬೋದು, ಅದನ್ನು ಒಂದು ಪೇಸ್ಟ್ ಥರ ಮಿಶ್ರಣ ಮಾಡಿಕೊಂಡು ಬೀಜ ಲೇಪನ ಮಾಡ್ತಕ್ಕಂಥದ್ದು. ಗಡಸುಗೊಳಿಸುವಿಕೆ ಅಂತ ಅಂತಂದರೆ ಮುಂಬರುವ ದಿನಗಳಲ್ಲಿ, ಬಿತ್ತನೆಯ ನಂತರ ಮುಂಬರುವ ದಿನಗಳಲ್ಲಿ ಮುಂಬರುವ ದಿನಗಳಲ್ಲಿ ಅದನ್ನು ಬರ ನಿರೋಧಕವಾಗಿ, ಮಳೆ ತುಂಬ ದಿನ ಆಗುತ್ತೆ, ಬಿತ್ತನೆ ನಂತರ ಮಳೆ ಸಿಗ್ತಾ ಇಲ್ಲ ಅಂತ ಅಂದಾಗ ಒಣ ಕೃಷಿನಲ್ಲಿ ಬಿತ್ತನೆ ಮಾಡಿದಂಥ ಸಂದರ್ಭಗಳಲ್ಲಿ ಬರ ನಿರೋಧಕವಾಗಿಯೂ ಅವು ತಾಳ್ಕೊಂಡು ಬದುಕಿರಬೇಕು ಮಣ್ಣಿನಲ್ಲಿ, ಅದನ್ನು ಹಾರ್ಡನಿಂಗ್ ಅಂತ ಹೇಳ್ತೀವಿ.
ಹ್ಞೂ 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 ಹ್ಞೂ
ಅದೇ ರೀತಿ ಸೀಡ್ ಕೋಟಿಂಗ್, ಅದು ಕೂಡ ಒಂದು ಲೇಪನದ ಪದ್ಧತಿ.
ಹಾಂ ಸರ್, ಈಗ ಇದರ ಕುರಿತಾಗಿ ನಮ್ಮ ಚರ್ಚೆಯನ್ನು ಮುಂದುವರಿಸೋಣಂತೆ. ಈಗ ಒಂದು ಒಂದು ದೂರವಾಣಿ ಕರೆ ಇದೆ, ನಂತರದಲ್ಲಿ ಚರ್ಚೆ ಮುಂದುವರಿಸೋಣ.
ಎಸ್, ಏ ತಗೊಳ್ಳೋಣ ತಗೊಳ್ಳೋಣ
ಚಂದ್ರಶೇಖರ್ ಅಂತೇಳಿ ಹೊಳೆ ನರಸೀಪುರದಿಂದ ಕರೆ ಮಾಡಿದ್ದಾರೆ. ನಮಸ್ಕಾರ ಚಂದ್ರಶೇಖರ್ ಅವರೇ.
ಹಲೋ ಹಲೋ ನಮಸ್ಕಾರ ಸರ್.
ಹಾಂ, ತಮ್ಮ ಪ್ರಶ್ನೆಯನ್ನು ಕೇಳಿ.
ಸರ್
ತಮ್ಮ ಪ್ರಶ್ನೆಯನ್ನು ಕೇಳಿ.
ಕೇಳಿ.
ನನ್ನ ಪ್ರಶ್ನೆ, ಬೀಜೋಪಚಾರ ಅಂತ ಇದೆಯಲ್ಲ ಸರ್, ಇದು ನಾವು ರೈತರ ಹಂತದಲ್ಲಿ ಯಾವ ಥರ ಮಾಡ್ಕೋಬೋದು ಈಗ?
ಹ್ಞೂ
ಯಾಕೆಂದರೆ ಎಲ್ಲ ಥರನೂ ಈಗ ಪ್ಯಾಕೆಟ್ಗಳೆಲ್ಲ ಬಂದಿದೆ, ಅವು ದುಬಾರಿ ಬೆಲೆ ಇರುತ್ತೆ, ಅದಕ್ಕೆಲ್ಲ ಆಗಿರುತ್ತೆ, ಬೀಜೋಪಚಾರಗಳಾಗಿರುತ್ತೆ ಅನ್ನೋ ಕಾಣುತ್ತೆ.
ಹ್ಞೂ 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 ಹ್ಞೂ
ನಾವು ಬೀಜೋಪಚಾರ ಮಾಡ್ಕೋಬೇಕಾದ್ರೆ ನಾವು ಬೀಜ ಯಾವ ಥರ ಸಂಗ್ರಹಣೆ ಮಾಡಬೇಕು ಮತ್ತು ಬೀಜೋಪಚಾರ ನಮ್ಮ ರೈತರ ಹಂತದಲ್ಲಿ ಯಾವ ಥರ ಮಾಡಬೇಕು ಅನ್ನೋದು ನನಗೆ ಬೇಕಾಗಿತ್ತು.
ಹ್ಞೂ ಬಹಳ ಒಳ್ಳೆಯ ಪ್ರಶ್ನೆ ಮತ್ತು ಅದೇ ವಿಚಾರವಾಗಿ ಕೂಡ ನಾವು ಚರ್ಚೆನ ಮಾಡ್ತಾ ಇದ್ದೀವಿ. ನೀವು ನಮ್ಮ ಕಾರ್ಯಕ್ರಮವನ್ನು
ಯಾಕೆಂದರೆ ಈಗ ದುಬಾರಿ ರೇಟು ಬೀಜದ್ದು ಅವೆಲ್ಲ ಸಿಕ್ಕಾಪಟ್ಟೆ ರೇಟ್ ಇರುತ್ತಲ್ವಾ, ಹಾಗಾಗಿ ನಾವೇ ಸ್ವಂತ ಬೀಜ ತಯಾರು ಮಾಡ್ಕೊಂಡು ಅದು ಬೀಜೋಪಚಾರ ಯಾವ ಥರ ಸಂಗ್ರಹಿಸಿ ಇಡಬೇಕು ಅನ್ನೋದು ನನ್ನ ಮೂಲ ಪ್ರಶ್ನೆ.
ಹಾಂ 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 ನೀವು ನಮ್ಮ ಅದೇ ವಿಚಾರವಾಗಿ ಅದೇ ವಿಚಾರವಾಗಿ ನಾವು ಚರ್ಚೆಯನ್ನು ಮಾಡ್ತಾ ಇದ್ವಿ. ನೀವು ನಿಮ್ಮ ಟಿ ವಿಯ ಪರದೆಯನ್ನು ನೋಡಿದ್ದಾದರೆ ಈ ಬೀಜೋಪಚಾರದ ವಿಧಾನಗಳನ್ನು ತಾವು ನೋಡ್ಬೋದು ಸರ್.
ನೋಡ್ಬೋದು. ಈಗ ಅದೇ ನಾವು ತಿಳಿಸಿದ್ದೀವಿ ತಿಳಿಸಿದ್ದೀವಿ ಏನಂತಂದರೆ ಪ್ರಾಣಿ ಮೂಲದ ಬೀಜೋಪಚಾರಗಳನ್ನು ನಾವೇ ತಯಾರು ಮಾಡ್ಕೊಳ್ಳೋದು, ಅದೇ ಬೀಜಾಮೃತ, ಅದೇ ಸಸ್ಯಾಮೃತ.
ಹಾಂ, ದಯವಿಟ್ಟು ಕಾರ್ಯಕ್ರಮ. ಹ್ಞೂ
ಇವುಗಳನ್ನು ಬೀಜ ಮತ್ತು ಸಸ್ಯಗಳನ್ನು ಸಾಮಾನ್ಯವಾಗಿ ನೀವು ಯಾವುದೇ ಬೀ ಇದು ಬೀಜೋಪಚಾರ ಮಾಡ್ಕೊಳ್ಳತಕ್ಕಂಥ ಸಂದರ್ಭದಲ್ಲಿ ಬೇಕಾಗಿರ್ತಕ್ಕಂಥ ವಸ್ತುಗಳು ಸಾಮಾನ್ಯವಾಗಿ ಯಾವುದು ಅಂತ ಅಂದರೆ ಸೆಗಣಿ, ಗಂಜಲ, ಸುಣ್ಣ, ಈ ಮೂರು ಬಹಳ ಮುಖ್ಯವಾಗಿ ಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಇವುಗಳಿಂದ ಬೀಜೋಪಚಾರ ಮಾಡಿಕೊಂಡು ನೀವು ಯಾವುದೇ ಬೆಳೆಗೆ ಬೀಜೋಪಚಾರ ಮಾಡ್ಬೋದು,
ಅದರಲ್ಲೂ ತಾವು ವಿಧಾನಗಳ ಕುರಿತಾಗಿ ಹೇಳ್ತಾ ಇದ್ರಿ. ಬಹುತೇಕ ಎಲ್ಲ ಬೆಳೆಗಳು ಎಲ್ಲವನ್ನು ಸೇರಿಸಿ ಸಮಗ್ರವಾದ ಮಾಹಿತಿ ಒಂದು ಕೊಡ್ತಾ ಇದ್ವಿ.
ಎಲ್ಲ ಇದೆ. ಬಣ್ಣ ಲೇಪನ ಮಾಡ್ಬೋದು, ಎಣ್ಣೆಯ ಲೇಪನ ಮಾಡ್ಬೋದು, ಚಿತ್ರದಲ್ಲಿ ನೋಡ್ಬೋದು.
ಹಾಂ, ಚಿತ್ರದಲ್ಲಿ ನೋಡ್ತಾ ಇದ್ರು ನಮ್ಮ ವೀಕ್ಷಕರು ಅಲ್ಲ, ನೋಡ್ತಾ ಇದ್ರು ಈ ಹಿಂದೆ.
ಹೌದು.
ಹಾಂ, ತಾವು ಹೇಳ್ತಾ ಹೋಗ್ಬೋದು ಅದನ್ನು.
ಆಮೇಲೆ ಸೀಡ್ ಬಾಲ್ಸ್ ಅಂತ ಮಾಡ್ಬೋದು, ಸೀಡ್ ಪೆಲೆಟಿಂಗ್ ಅಂತ ಮಾಡ್ಬೋದು.
ಹಾಂ,
ಗುಳಿಗೆಗಳ ರೀತಿಯಲ್ಲಿ ಮಾಡಿದ್ರೆ ಅದನ್ನು ಬೀಜೋಪಚಾರನ, ಅದನ್ನು ಸೀಡ್ ಪೆಲೆಟಿಂಗ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಇದನ್ನು ಸೀಡ್ ಕೋಟಿಂಗ್ ಅಂತ ಮಾಡಿದ್ರೆ ಅದೇ ರೀತಿ ಬೀಜದ ಗಾತ್ರಕ್ಕೆ ಅನುಗುಣವಾಗಿ ದೊಡ್ಡ ಗಾತ್ರದ ಬೀಜಗಳಾದರೆ ಅದಕ್ಕೆ ಮಾಡಿದಾಗ ಅದನ್ನು ಪೆಲೆಟಿಂಗ್ ಅಂತ ಹೇಳ್ತೀವಿ. ಸಣ್ಣ ಬೀಜಗಳನ್ನು ಮಾಡಿದಂಥ ಸಂದರ್ಭಗಳಲ್ಲಿ ಬೀಜ ಗುಳಿಗೆಗಳು ಅಂತ ಹೇಳ್ತೀವಿ, ಸೀಡ್ ಟ್ಯಾಬ್ಲೆಟ್ ಅಂತ ಹೇಳ್ತೀವಿ. ಈ ಥರದ್ದು ಭಾಳ ಸಾಕಷ್ಟು ಇದ್ದಾವೆ. ಆಮೇಲೆ ವ್ಯಾಲ್ಯೂ ಆ್ಯಡೆಡ್ ಸೀಡ್ ಅಂತ ಕರಿತೀವಿ ನಾವು. ಏನಂತಾರೆ, ಮೌಲ್ಯವರ್ಧಿತ ಬೀಜ ಲೇಪನ, ಹಲವಾರು ಸಾಮಗ್ರಿಗಳನ್ನು ಮಿಕ್ಸ್ ಮಾಡಿ ಅವನ್ನ ಬೀಜೋಪಚಾರ ಮಾಡ್ತಕ್ಕಂಥದ್ದು
ಮಾಡ್ತಕ್ಕಂಥ ಹಲವಾರು ವಿಧಾನಗಳು ಇದೆ. ಈಗ ಈಗ ಬಿತ್ತನೆಯ ಸಮಯದ ಆಗಿರೋದ್ರಿಂದ ಉದಾಹರಣೆಗೆ ಈಗ ಒಂದಷ್ಟು ಜೈವಿಕ ಗೊಬ್ಬರಗಳನ್ನು ಹೇಗೆ ಬಳಸಬೇಕು ಅಂತ ಸಂಕ್ಷಿಪ್ತವಾಗಿ ಒಂದೆರಡು ವಾಕ್ಯಗಳಲ್ಲಿ ಹೇಳೋದಾದರೆ ತಾವು ಹೇಗೆ ಹೇಳ್ಬೋದು?
ಹಾಂ, ಈಗ ನಿಮಗೆ ರೈತ ಸಂಪರ್ಕ ಕೇಂದ್ರಗಳಿಂದ ಜೈವಿಕ ಗೊಬ್ಬರಗಳನ್ನು, ಶಿಲೀಂಧ್ರನಾಶಕಗಳು ಮತ್ತು ಹಲವಾರು ರೋಗನಾಶಕಗಳು ಇರ್ತಕ್ಕಂಥ ಮತ್ತು ಸಾರಜನಕ ಸ್ಥಿರೀಕರಣ ಮಾಡಿ ಕೊಡ್ತಕ್ಕಂಥ ಗೊಬ್ಬರಗಳನ್ನು ನಿಮಗೆ ಪುಡಿಯ ರೂಪದಲ್ಲಿ ಕೊಡ್ತಾ ಇದ್ದಾರೆ.
ಅದನ್ನು ಕೊಟ್ಟಿರ್ತಾರೆ, ಅದನ್ನು ಅವರು ದ್ರಾವಣ ರೂಪದಲ್ಲಿ
ಅದು ದ್ರಾವಣ ರೂಪದಲ್ಲಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಗೆ ಬೇಕಾಗ್ತಕ್ಕಂಥದ್ದು ಏನು ಅಂದರೆ ನೀರು ಮತ್ತು ಬೆಲ್ಲ ಪಾಕ ಮಾಡ್ಕೊಳ್ತಕ್ಕಂಥದ್ದು.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಪಾಕ ಬೆಲ್ಲದಿಂದನಾದರೂ ಮಾಡ್ಕೊಳ್ಳಿ, ಮೈದಾದಿಂದನಾದರೂ ಮಾಡ್ಕೊಳ್ಳಿ, ಅಥವಾ ಅಕ್ಕಿ ಗಂಜಿಯಿಂದನಾದರೂ ಮಾಡ್ಕೊಳ್ಳಿ.
ಹ್ಞೂ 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 ಹ್ಞೂ
ಈ ಮಾಡಿಕೊಂಡು ಆ ಬೀಜವನ್ನು ಆ ಪಾಕ ಹಾರಿದ ನಂತರ ಬೀಜ ಸಾಮಗ್ರಿಯನ್ನು ಅದರಲ್ಲಿ ಹಾಕ್ತಕ್ಕಂಥದ್ದು. ಅದ ನಂತರ ನಿಮಗೆ ಕೊಟ್ಟಿರ್ತಕ್ಕಂಥ ಜೈವಾಣು ಜೀವಾಣು ಗೊಬ್ಬರಗಳನ್ನು ಅದಕ್ಕೆ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಅವುಗಳನ್ನು ನೆರಳಲ್ಲಿ ಹರಡಿ ಒಣಗಿಸ್ತಕ್ಕಂಥದ್ದು. ಒಣಗಿಸಿದ ನಂತರ ಅದು ಸುರಕ್ಷಿತ ತೇವಾಂಶಕ್ಕೆ ಒಣಗಿದೆ ಅಂತ ಅಂದಮೇಲೆ, ಅಂದರೆ ಬೀಜಗಳನ್ನು ಒಂದಾದ ನಂತರ ಒಂದರ ನೀವು ಬಿತ್ತನೆ ಸಾಧ್ಯವಾಗುವಂಥ ಸಂದರ್ಭಕ್ಕೆ ಒಣಗಿದೆ ಅಂತ ಅಂದಾಗ ನೀವು ಬಿತ್ ನೀವು ಬಿತ್ತನೆ ಮಾಡ್ಬೋದು.
ಬಿಡಿ ಬಿಡಿ ಆಗಬೇಕು
ಇವು ಎಲ್ಲ ಜೈವಿಕ ಗೊಬ್ಬರಗಳಿಗೆ ಸಾಮಾನ್ಯವಾಗಿರ್ತಕ್ಕಂಥ ಸರಳವಾದ ವಿಧಾನ ಇದು.
ವಿಧಾನ ಹ್ಞೂ ಹ್ಞೂ
ಯಾವುದೇ ಗೊಬ್ಬರ ಪಡ್ಕೊಳ್ಳಿ ನೀವು, ಇದಕ್ಕೆ ಸರಳವಾದ ವಿಧಾನ ಈ ರೀತಿಯಾಗಿ ಬೀಜ ಬೀಜೋಪಚಾರ ಮಾಡ್ತಕ್ಕಂಥದ್ದು.
ಮಾಡ್ತಕ್ಕಂಥದ್ದು. ಇನ್ನು ನಿಮ್ಮ ಹತ್ರ ಚರ್ಚೆ ಮಾಡಲಿಕ್ಕೆ ಸಾಕಷ್ಟು ವಿಷಯಗಳಿದೆ ನಮ್ಮಲ್ಲಿ. ನೀವು ಕೊಟ್ಟಂಥ ವಿಧಾನಗಳ ಕುರಿತಾಗಿ ಸಾಕಷ್ಟು ಮಾಹಿತಿ ನಮ್ಮಲ್ಲಿ ಬೇಕಾಗುತ್ತೆ ನಮ್ಮ ರೈತರಿಗೆ. ಆದರೆ ಇವತ್ತಿನ ಕಾರ್ಯಕ್ರಮದ ಇನ್ನೇನು ಕೊನೆಯ ಹಂತಕ್ಕೆ ಬಂದಿದ್ದೀವಿ. ನಮ್ಮ ರೈತರಿಗೆ ಇವತ್ತಿನ ಸಂದರ್ಭದಲ್ಲಿ ಕೊನೆಯದಾಗಿ ಒಂದು ಸಂದೇಶ ಹೇಳಿದರೆ ತಾವೇನು ಹೇಳ್ತೀರಿ?
ಈಗ ಬೀಜ ಬಹಳ ಮುಖ್ಯವಾದಂಥ ಪರಿಕರ. ಈ ಬೀಜೋಪಚಾರಕ್ಕೆ ಸಂಬಂಧಪಟ್ಟಂಥ ಕೌಶಲ್ಯತೆ ಮತ್ತು ನೈಪುಣ್ಯತೆಯನ್ನು ಈ ಬೀಜೋಪಚಾರದ ಎಲ್ಲ ವಿಧಿ ವಿಧಾನಗಳನ್ನು ನಾವೇನು ಹೇಳ್ಕೊಟ್ವಿ, ಅದು ನೈಸರ್ಗಿಕವಾಗಿ ಸಿಗ್ತಕ್ಕಂಥ ಸಂಪನ್ಮೂಲಗಳಿರ್ಬೋದು ಅಥವಾ ರಾಸಾಯನಿಕಗಳಿರ್ಬೋದು. ಇದನ್ನು ಪಡ್ಕೊಳ್ಳೋದ್ರಿಂದ ಈ ಆರಂಭ, ಕೃಷಿ ಅಂತಕ್ಕಂಥದ್ದು ಆರಂಭ, ಈ ಆರಂಭಕ್ಕೆ ಬಹಳ ಮುಖ್ಯವಾದ ಪರಿಕರ ಬೀಜ. ಈ ಉತ್ತಮ ಬೀಜದಿಂದ ಈ ಆರಂಭ ಆರಂಭ ಆಗಿದ್ದೇ ಆದರೆ ಅಂತಿಮವಾಗಿ ಉತ್ಪಾದನೆ ಉತ್ಪಾದಕತೆಯನ್ನು ನಾವು ಹೆಚ್ಚಿಸ್ಕೋಬೋದು ಅಂತಕ್ಕಂಥ ಈ ರೀತಿಯಲ್ಲಿ ರೈತರಿಗೆ ಹೆಚ್ಚಿನ ಅರಿವು ಮೂಡಿಸ್ಕೊಳ್ಬೇಕು.
ಸೊ ಪ್ರತಿಯೊಬ್ಬ ರೈತರು ಕೂಡ
ತಿಳಿಸಿದಂಥ ವಿಷಯಗಳನ್ನು ಮನದಟ್ಟು ಮಾಡಿಕೊಂಡು ಬೇಕಾದ ಪರಿಕರಗಳನ್ನು ಹೊಂದಿಸ್ಕೊಂಡು ತಾವೇ ಸ್ವತಃ ಏನು ಪರಿಸರ ಪ್ರೇಮಿ ಪರಿಕರಗಳನ್ನು ಸಾಮಗ್ರಿಗಳನ್ನ ಬಳಸಿ, ಅದು ಏಕದಳ ಬೆಳೆ ಇರ್ಬೋದು, ದ್ವಿದಳ ಬೆಳೆ ಇರ್ಬೋದು, ಎಣ್ಣೆಕಾಳು ಬೆಳೆ ಇರ್ಬೋದು, ತರಕಾರಿ ಬೀಜಗಳಿರ್ಬೋದು, ಸ್ವತಃ ಬೀಜಲೇಪನ ಬೀಜೋಪಚಾರ ಮಾಡ್ತಕ್ಕಂಥ ಕೌಶಲ್ಯತೆಯನ್ನು ಅಭಿವೃದ್ಧಿ ಮಾಡಿಕೊಳ್ಳಿ.
ಮಾಡಿಕೊಂಡು
ಅದರಿಂದ ಎಲ್ಲ ಕೃಷಿಯ ಕೆಲಸಗಳಲ್ಲಿ ಯಶಸ್ವಿಯಾಗಲಿ ಅಂತೇಳಿ
ಪ್ರತಿಯೊಬ್ಬ ರೈತರು ಕೂಡ ತಪ್ಪದೇ ಬೀಜೋಪಚಾರವನ್ನು ಮಾಡಲಿ ಅನ್ನೋ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸಿ, ಇನ್ನೂ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ಕಾರ್ಯಕ್ರಮದ ಕೊನೆಯಲ್ಲಿ ತಮ್ಮ ದೂರವಾಣಿ ಸಂಖ್ಯೆಯನ್ನು ಕೂಡ ನಾವು ಕೊಡ್ತಾ ಇದ್ದೇವೆ.
ಮಾಡಲಿ ಅಂತೇಳಿ ನಾವು ಆಶಿಸ್ತೀವಿ. ಖಂಡಿತ ಖಂಡಿತ ಖಂಡಿತ
ತಮಗೆ ಕರೆ ಮಾಡುವ ಮೂಲಕ ಹೆಚ್ಚಿನ ಮಾಹಿತಿಯನ್ನು ಕೂಡ ಪಡ್ಕೊಳ್ಬೋದು.
ಓಕೆ, ಪಡ್ಕೋಬೋದು.
ಆತ್ಮೀಯ ರೈತ ಬಾಂಧವರೇ, ಇದುವರೆಗೂ ಕೂಡ ಬಿತ್ತನೆ ಪೂರ್ವದಲ್ಲಿ ರೈತರು ಮಾಡುವಂತಹ ಬೀಜೋಪಚಾರದ ಕ್ರಮಗಳು, ವಿಧಾನಗಳು, ಪರಿಕರಗಳು ಮತ್ತು ಅದರಿಂದ ಆಗ್ತಕ್ಕಂಥ ಅನುಕೂಲಗಳ ಕುರಿತಾಗಿ ನಮ್ಮ ರೈತರಿಗೆ ತುಂಬ ವಿಸ್ತಾರವಾದಂತಹ ಮಾಹಿತಿಯನ್ನು ಮಾಡಿಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ನಾನು ಡಾಕ್ಟರ್ ಪಿ ವೆಂಕಪ್ಪ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಸರ್ ನಮಸ್ಕಾರ.
ನಮಸ್ಕಾರ.